ಒಂದು ನೀವೇ ಬುಕ್ ಮಾಡಿರೋದು ಅಲ್ವಾ? ನೀವೇ ಬುಕ್ ಮಾಡಿ ಇಲ್ಲೇ ಪಿಕಪ್ ಮಾಡಿ ಇಲ್ಲೇ ಡ್ರಾಪ್ ಮಾಡೋದಕ್ಕೆ, ಸರಿನಾ? ಫೇಕ್ ಆರ್ಡರ್ ಲೆಕ್ಕಾಚಾರ ನಿಮ್ಮ ರೇಟಿಂಗೋಸ್ಕರ. ಅದನ್ನ ಯಾರು ಬುಕ್ ಮಾಡಿದ್ರು ಕೇಳಿ. ನೀವು ಫೇಕ್ ಆರ್ಡರ್ ಮಾಡೋರು ನೀವು ನಮಗೆ ಇನ್ಫಾರ್ಮ್ ಮಾಡ್ಬೇಕು ನೀವು, ಅಣ್ಣ ಅದು ಫೇಕ್ ಆರ್ಡ್ರು ಡ್ರಾಪ್ ಮಾಡಿ ಹೋಗಿ ಅಂತ. ಇಲ್ಲಿ ಬನ್ನಿ, ನಮ್ಮ ಟೈಮ್ ವೇಸ್ಟ್ ಮಾಡೋಕೆ ನಿಮ್ಗೇನು ಇದಾಗಲ್ವಾ?
ಬುಕ್ ಮಾಡ್ಕೊತೀನಿ 9 ನಿಮಿಷ.
ನಿಮಗೆ ಫ್ರೀಯಾಗಿ ಮಾಡ್ತಾ ಇಲ್ಲ, ಫ್ರೀಯಾಗಿ ಮಾಡ್ತಾ ಇದ್ದೆ ನಾನು ಹೇಳಿಲ್ಲ, ಫ್ರೀಯಾಗಿ ಮಾಡ್ತಾ ಇದ್ದೆ ನಾನು ಹೇಳಿದ್ನಾ?
ನಾನು ಫ್ರೀಯಾಗಿ ಮಾಡ್ತಾ ಇಲ್ಲ ನಿಮ್ಗೆ, ಎಲ್ಲಿ ಅಮೌಂಟ್ ಕೊಟ್ಟು ಮಾಡ್ತಾ ಇದ್ದೇನೆ. ಫ್ರೀಯಾಗಿ ಯಾರು ಮಾಡ್ತಾ ಇಲ್ಲ. ನೀವು ಎಲ್ಲಿ ನೀವು ಮಾತಾಡೋದಕ್ಕೆ ಫ್ರೀಯಾಗಿ ಮಾಡ್ತಾ ಇಲ್ಲ. ಇವಾಗ ನೀನು ಕಸ್ಟಮರ್ ಕಾಲ್ ಮಾಡಿದ್ದು, ನಾನು ಕಸ್ಟಮರ್, ನಾನು ಮಾತಾಡ್ತಾ ಇದ್ದೀನಿ.
ನಿನಗೆ ಫ್ರೀಯಾಗಿ ಮಾಡ್ತಿದ್ದೆ ನಾನು ಹೇಳಿದ್ನಾ?
ಫ್ರೀಯಾಗಿ ಎಲ್ಲಿ ನಾನು ಕೊಡ್ತಾ ಇಲ್ಲ.
ನಾನು ಹೇಳಿದ್ನಾ ಬ್ರೋ? ಬರುತ್ತೆ, ನನಗೂ ಬರುತ್ತೆ, ಕೇಳಿಸ್ಕೊ ನಿಮಿಷ.
ಮಾತಾಡ್ತಾ ಇದೀಯಾ?
ಇಲ್ಲಿ ಬಂದು ಮಾಡಿದ್ದೀನಿ ಅಣ್ಣ,
ಆಯ್ತು, ಆಗಿದೆ, ಆಯ್ತು. ಅದಕ್ಕೆ ಬಂದಿಲ್ಲ, ಇವಾಗ ಬಂದಿದೆ, ನಾನು ಕೊಟ್ಟಿದ್ದೆ. ನಾನು ಅಲ್ಲಿ ಅದಕ್ಕೆ ಎತ್ಕೊಂಡ್ ಬರ್ಬೇಕು. ನಾನು ಎಲ್ಲ ಅಡ್ರೆಸ್ ಹಾಕಿದ್ರೆ ಅಲ್ಲಿ ಎತ್ಕೊಂಡ್ ಬರ್ಬೇಕು ನೀವು.
ನೀನು ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ನೀನು ಹೇಳಿದೆ ಅಂದ್ರೆ ಅದಕ್ಕೆಲ್ಲ ಕೇಳ್ಬೇಕಾ?
ನೀವು ಇವಾಗ ನೀನು ಇಲ್ಲದಿದ್ರೆ ಕ್ಯಾನ್ಸಲ್ ಮಾಡ್ಕೋಬೇಕು ಸರ್, ಕ್ಯಾನ್ಸಲ್ ಮಾಡ್ಕೋಬೇಕು ಸರ್.
ಏನಣ್ಣ ನಿನ್ನ ಪ್ರಕಾರ? ಒಂದು ನಿಮಿಷ, ನಿನ್ನ ಪ್ರಕಾರ ನೀನು ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ನಾನು ಏನು ಬೇಕಾದ್ರೂ ಮಾಡ್ಬೇಕಾ? ನಮ್ಮ ಟೈಮಿಗೆ ವ್ಯಾಲ್ಯೂ ಇಲ್ಲ, ನಮಗೆ ವ್ಯಾಲ್ಯೂ ಇಲ್ಲ.
ಇವಾಗ ನಿನ್ಗೆ ಅಡ್ರೆಸ್ ಎಲ್ಲಿ ಕೊಟ್ಟಿದ್ದೀನಿ? ನಿಮ್ಗೆ ಅಡ್ರೆಸ್ ಎಲ್ಲಿ ಕೊಟ್ಟಿದ್ದೀನಿ?
ನಿಮ್ಮ ಪ್ರಕಾರ ಈಗ ನಮಗೂ ನಮ್ಮ ಟೈಮಿಗೂ ವ್ಯಾಲ್ಯೂ ಇಲ್ಲ.
ಇವಾಗ ಆಯಿತು ಸರ್, ಆಯಿತು.
ಹಾಂ
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸರ್, ಒಂದು ಆರ್ಡ್ರ್ ಬಂದಿದೆ, ಇದು Nandini deluxe BL road.
Sir ನಮಸ್ಕಾರ ಸರ್, ಹೇಳಿ ಸರ್.
ಇದೊಂದು ಲೀಫ್ ಅಂತ ಒಂದು ಆರ್ಡ್ರ್ ಬಂದಿದೆ, ಒಂದು ಎಲೆ. ಇದು ಕೊಡೋಕೆ ಎಷ್ಟೊತ್ತು ಸರ್ ಇವ್ರು?
ಹೌದಾ
ಹಾಂ, ಬಂದು ಒಂದು 15 ನಿಮಿಷ ಆಯಿತು. ಒಂದು ಎಲೆ ಕೊಡೋಕೆ ಅದೇನು ಬೇಯಿಸ್ಬೇಕಾ, ಎಣ್ಣೆಗೆ ಹಾಕ್ಬೇಕಾ, ಇಲ್ಲ ಅಂದರೆ ಏನು ಮಾಡ್ಬೇಕು ಅದನ್ನು?
ಸರ್? ಸಾರಿ, ತಪ್ಪು ತಿಳ್ಕೊಬೇಡ, ಬೇಜಾರ್ ಮಾಡಿ. ನಮ್ಮ ಮ್ಯಾನೇಜರು ಒಂದು ನಿಮಿಷ ಕೊಡ್ತೀನಿ sir, please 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 sir.
ಹಾಂ
BL road, BL road sir. ಒಂದು 2 ಮಿನಿಟ್ಸ್ ಫೋನ್ ಮಾಡ್ತೀವಿ ಸರ್, ಪ್ಲೀಸ್.
ಅಣ್ಣ, ಏನಣ್ಣ ಒಂದು ಬಾಳೆ ಎಲೆಗೋಸ್ಕರ ಎಷ್ಟೊತ್ತಣ್ಣ?
ಕಸ್ಟಮರ್ ಕಸ್ಟಮರ್ ಹೋಗಕ್ಕಾಗಲ್ಲ ಸರ್ ನೀವು.
ಹಾಂ,
ಅಲ್ಲಿ ಯಾರು ಕ್ಯಾಶಿಯರ್ ಇದ್ದಾರೆ ಸರ್? ಕ್ಯಾಶಿಯರು
ಯಾರು ಇಲ್ಲ ಅಣ್ಣ, ಅವರು ಕೆಲಸ ಮಾಡೋರು ಇದ್ದಾರೆ, ಅವ್ರು ಹೋಗಿ ಕರೀತಾ ಇದ್ದಾರೆ, ಅವ್ರು ಬರ್ತಾನೆ ಇಲ್ಲ.
ಸರ್, ಅಲ್ಲಿ ಫೋನ್ ಕೊಡಿ ಸರ್, ನನ್ನ ಮಗನ ಫೋನ್ ಕೊಡಿ ಸರ್, ಅಲ್ಲಿ ಯಾರಿದ್ದಾರೆ?
ಅಣ್ಣ ಯಾರೋ ಬನ್ನಿ ಅಣ್ಣ, ಒಂದು ನಿಮಿಷ ತಗೊಳ್ಳಿ ಫೋನು, ತಗೊಳ್ಳಿ ಫೋನ್, ಮಾತಾಡಿ ಬನ್ನಿ.
ಏನಣ್ಣ?
ಕ್ಯಾಶಿಯರ್ ಯಾರು?
ಇಲ್ಲ, ಕ್ಯಾಶಿಯರ್ ಇನ್ನೂ ಬಂದಿಲ್ಲ.
ತಗೊಳ್ಳಿ ಅಣ್ಣ, ಮಾತಾಡಿ. ಯಾರು ಮ್ಯಾನೇಜರ್ ಯಾರು
Hello sir, hello sir, good morning sir. Hello hello sir, cut ಮಾಡಿದ್ದಾರೆ ನೋಡಿ.
ಹಲೋ, ಇವ್ರು మాట్లాడేది? ಹಲೋ
ಮಾತಾಡಿ.
Hello sir, sir good morning sir.
hello, ఎవరు మాట్లాడేది?
Govinda Govindappa sir.
ఒక ఆకలి ఇచ్చేదని కష్టమయ్యా మీకు? రైడర్ వచ్చి 20 మినిట్స్ వెయిట్ చేస్తున్నారయ్యా.
Sir sir, కేవలం ఇస్తా ఇస్తా సార్.
రాకపోతే మీరు మీ మేనేజర్ వాళ్ళు కంప్లైంట్ చేయండి. రైడర్కి వస్తే ఆర్డర్ ప్లేస్ ఇచ్చేయండి అప్ప.
ఇస్తా
20 మినిట్స్ వెయిట్ చేస్తుంటే ఎట్లా మీరు ఇట్లా అంటే వ్యాపారం చేస్తే ఎట్లా కంపెనీ పైకి వచ్చేది?
సార్, ఇస్తాం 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 సార్, ఒక్క నిమిషం సార్.
నువ్వెవరు మాట్లాడేది? క్యాషియర్ లేదా బాడా?
ಇಲ್ಲ, క్యాష్ లేదు, ఇంకా రాలేదు సార్, వస్తా ఉన్నారు సార్.
మేనేజర్ ఎట్లప్పా? మేనేజర్ ఎట్లప్పా?
ఇంకా రాలేదు సార్, వస్తా ఉన్నారు సార్.
ಫೋನ್ ಕೊಡಿ, ಫೋನ್ ಕೊಡಿ. ನಾನು
లేదు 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 సార్, సార్ కిచెన్
ಇಲ್ಲ ಅಣ್ಣ, ಅವ್ರ ಕ್ಯಾಶಿಯರ್ ಅವರು ಇನ್ನೂ ಕ್ಯಾಶಿಯರ್ ಬಂದಿಲ್ಲ ಅಣ್ಣ.
ಇನ್ನೂ
ಅಲ್ಲ ಅಣ್ಣ, ಒಂದು ಎಳೆಗೋಸ್ಕರ ನಾವು ಎಷ್ಟೊತ್ತಣ್ಣ ವೆಯ್ಟ್ ಮಾಡೋಣ, ನೀವೇ ಹೇಳಿ ಅಣ್ಣ. ಹಾಂ, ಅವ್ರು ಯಾರೋ ಕಸ್ಟಮರು ಒಂದು ಎಳೆ, ಅವ್ರಿಗೆ ಏನು ಅರ್ಜೆಂಟ್ ಇದೆಯೋ ಏನೋ ಪಾಪ ಅವ್ರಿಗೆ ಕೊಡ್ತವ್ರೆ.
ಹಿಂಗೆ ರಬ್ಬರ್.
ಅಲ್ಲ, ಅವರು ಆರ್ಡ್ರ್ ಅಕ್ಸೆಪ್ಟ್ ಮಾಡ್ಕೊಂಡಿರೋದು, ಅವರಾದ್ರೂ ಹೇಳ್ಬೇಕು ತಾನೇ ನಿಮಗೆ.
ಇದು ಮಿನಿ ಕಾರ್ಡ್ ಇಲ್ವಾ?
ಇಲ್ವಾ? ಹಾಂ, ಅವರು ಬಾಳೆ ಎಲ್ಲ ಗೊತ್ತಿಲ್ಲ ಕಣೋ.
ಇದು ಟೇಪ್ ಹೊಡೆದ್ಬಿಡು ಒಂದಿಟ್ಟು.
ಅದೇ ಹಾಕು,
ಅದು
ಅದೇ ಹಾಕಿ, ಅದೇ ಹಾಕಿ.
ಏನು ಮಾಡಮ್ಮ, ಇಲ್ಲ ಕಣ ಯಾರು.
ದಾರ ದಾರ ಕಟ್ಟಣ ದಾರ
ಹ್ಞೂ, ಒಂದು ಕಟ್ಕೊಡು.
ಊಟ ಕಟ್ಟೋ ದಾರವಿಲ್ಲ.
ಮ್ಯಾನೇಜರ್ ಇಲ್ವಾ? ಭಯ ಆಗ್ತಿರೋದೇನಪ್ಪ ಅಂದರೆ, ಈಗ ಇಲ್ಲಿ ಪಿಕಪ್ ಮಾಡಿಕೊಂಡು ಡ್ರಾಪ್ ಲೊಕೇಶನ್ ಏನು ಜಾಸ್ತಿ ಇಲ್ಲ, ಇಲ್ಲಿ ಪಕ್ಕದ ರೋಡಲ್ಲೇ ತೋರಿಸ್ತಾ ಇರೋದು.
ಇನ್ನೂ ಬಂದಿಲ್ಲ.
ಬಟ್ ಆದರೂ ಏನಪ್ಪ ಅಂದರೆ ಟೈಮ್ ಎಷ್ಟು ವೇಸ್ಟ್, ಹತ್ತತ್ರ ಅರ್ಧ ಅವರ್ ಟೈಮ್ ವೇಸ್ಟ್ ಆಗುತ್ತೆ. ಈಗ ಅದನ್ನು ಆರ್ಡ್ರನ್ನ ಕ್ಯಾನ್ಸಲ್ ಮಾಡಬೇಕು ಅಂದರೆ ಮತ್ತೆ ಅದಕ್ಕೊಂದು ಅರ್ಧ ಅವರ್ ಆಗುತ್ತೆ. ನೋಡೋಣ. ಸೊ ಇವ್ರು ಐಟಮ್ನ ತಗೊಬರಕ್ಕೆ ಹೋಗಿದ್ದಾರೆ, ನೋಡೋಣ. ಈಗ ಐಟಮ್ನ ನನಗೀಗ ಅದೇ ಆಶ್ಚರ್ಯ ಆಗ್ತಿರೋದು, ಬರೀ ಬಾಳೆ ಎಲೆ ಬುಕ್ ಮಾಡಿದ್ದಾರೆ ಅಂದರೆ ಏನಂತ ನನಗೆ ಅದೇ ಅರ್ಥ ಆಗ್ತಿಲ್ಲ. ಯಾರಿಗಾದ್ರೂ ಎಡೆ ನೋವು ಮಾಟ ಮಾತ್ರ ಮಾಡೋಕ್ಕೆ ಏನಾದರೂ ಬುಕ್ ಮಾಡೋರು ಏನೋ ಗೊತ್ತಿಲ್ಲ. ಹಾಂ, ಕೊಡೋಣ ಕೊಡೋಣ.
ಹಾಂ, ಹೋಗೋಣ ಬೇಗ.
ಎಷ್ಟೊತ್ತು
ಇಲ್ಲಿ ಯಾರನ್ನು ಕೇಳಿದ್ರೆ ಕೊಡ್ತಾ ಇದೆಯಲ್ವಾ?
ಕೇಳಿ ಅವ್ರನ್ನ ಕೇಳಿದ್ನ ಇಲ್ಲ ಅಂತ.
ಬಸ.
ಹಾಂ, ಸೊ ಈ ಎಲೆಯಲ್ಲಿ ಏನು ಮಾಡ್ತಾರೆ ಗೊತ್ತಿಲ್ಲ. ಮೋಸ್ಟ್ಲಿ ಊಟ ಮಾಡೋಕ್ಕಾದ್ರೆ ಒಳ್ಳೇದೇ, ಬಟ್ ಮಾಟ ಮಂತ್ರ ಮಾಡೋಕ್ಕೋ ಇಲ್ಲ ಅಂದರೆ ಏನಾದರೂ ಅಂದರೆ ಅದೇ ಭಯ ಆಗ್ತಿದೆ. ಬಟ್ ಏನಾದರೂ ಮಾಡ್ಕೊಳ್ಳಿ, ಕಸ್ಟಮರ್ ಫೋನ್ ಎತ್ಬಿಟ್ರೆ ಸಾಕು ನನಗೆ. ಇವ್ನು ಯಾವ ಅನ್ಗುರು ಫೋನ್ ಎತ್ತುತ್ತಾ ಇಲ್ಲ ಕಸ್ಟಮರು, ಏನು ಫೇಕ್ ಆರ್ಡ್ರ ಏನೋ ಗೊತ್ತಾಯ್ತಾ ಇಲ್ಲ. ಇನ್ನೊಂದ್ಸರಿ ಟ್ರೈ ಮಾಡೋಣ ಇರಪ್ಪ. ಅಲ್ಲ ಗುರು, ಬಾಳೆ ಎಲೆನ ಬುಕ್ ಮಾಡಿದ್ದಾರೆ, ಇಲ್ಲಿ ಕಸ್ಟಮರ್ ಡ್ರಾಪ್ ಲೊಕೇಶನ್ ಹತ್ರ ಹೋದ್ರೆ ಬಂದೆ, ಅದು ಪಿಕಪ್ಪು ಅಲ್ಲೇ ಡ್ರಾಪು ಅಲ್ಲೇ ತೋರಿಸ್ತಾ ಇದೆ. ಮೋಸ್ಟ್ಲಿ ಫೇಕ್ ಆರ್ಡ್ರ್ ಇದು. ಆದರೆ ಇಬ್ಬರು ಕಾಲ್ ಪಿಕ್ ಮಾಡ್ತಾ ಇಲ್ಲ. ಥು. ಈ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದ್ರೆ ಇವರು ಇಲ್ದಿರೋದೆಲ್ಲ ಮಾತು ಮಾತಾಡ್ತಾವ್ರೆ. ಹಲೋ ಹಲೋ
ಹಲೋ
ಸರ್, ಇದು ಆರ್ಡ್ರ್ ಬುಕ್ ಮಾಡಿದ್ರಲ್ಲ,
ಹೌದು ಸರ್, ನಾವೇ ಎಲ್ಲ ಬುಕ್ ಮಾಡಿದ್ದು. ನಾವು ಇಲ್ಲೇ ಇದ್ದೀವಿ, ನೀವು ಇದಕ್ಕೆ ಮಾಡಿದ್ದೀರಂತೆ.
ಏನು ಮಾಡಿದ್ದೀನಿ?
ಯಾರು ಇಲ್ಲ ಅಂತ.
ಎಲ್ಲಿದ್ದೀರಾ? ನಾನು ಇಲ್ಲೇ ಇದ್ದೀನಲ್ಲ, ನನಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂತ ಕಾಲ್ ಮಾಡಿರೋದು ನಾನು.
ಹಲೋ, ಹಾಂ ಸರ್.
ಹಲೋ,
ಹಲೋ,
ಹಾಂ ಹೇಳಿ,
ಅಡ್ರೆಸ್ ಗೊತ್ತಾಗಿಲ್ಲ ನಿಮಗೆ?
ಎಲ್ಲಿದ್ದು ಡ್ರಾಪ್? ನಂದಿನಿ ಡಿಲೆಕ್ಸ್ ಅಲ್ಲ ಡ್ರಾಪು?
ಡ್ರಾಪ್ ಅಲ್ಲ ಸರ್, ನಂದಿನಿ ಡಿಲಕ್ಸ್ ಪಿಕಪ್ ಅಲ್ಲೇ ಡ್ರಾಪ್ ಅಲ್ಲೇ ನಾನೇ ಮಾಡಿದ್ದು.
ಸರ್, ನಿಮ್ಮ ಫೇಕ್ ಆರ್ಡ್ರ್ ಮಾಡೋಕ್ಕೆ ನಿಮ್ಗೆ ಇನ್ನೇನು ಇದಿಲ್ವಾ ನಿಮಗೆ?
ಸರ್ ಬೇಕಾದಂತಲ್ಲ, ನಾನೇ ಆರ್ಡರ್ ಮಾಡಿದ್ದು, ನೀವು ಗೊತ್ತಿಲ್ಲ, ಅಮೌಂಟ್ ನಾನೇ ಹಾಕಿದ್ದೀನಲ್ಲ.
ಹಾಂ, ಫೇಕ್ ಆರ್ಡ್ರೇ ಮಾಡಿರೋದು ನೀವು, ಇನ್ನೇನು ನಿಮ್ಗೇನು ಕೆಲಸ ಇಲ್ವಾ ಸರ್ ನಂದಿನಿ ಡಿಲೆಕ್ಸ್ ಅವ್ರಿಗೆ? ನಾನೇ ಸರ್ ಅದನ್ನು ನೀವು ಅಲ್ಲಿ ಮೆನ್ಷನ್ ಮಾಡಬೇಕು. ಅಲ್ಲಿ ಬಂದು ಪಿಕಪ್ ಹತ್ರ ಬಂದು 20 ನಿಮಿಷ ವೆಯ್ಟ್ ಮಾಡಿದ್ದೀನಿ, ಇವಾಗ ಡ್ರಾಪ್ ಹತ್ರ ಮತ್ತೆ 20 ನಿಮಿಷ ವೆಯ್ಟ್ ಮಾಡಿದ್ದೀನಿ.
ನಾನು ಮಾಡಿ 20 ನಿಮಿಷ ಆಗಿಲ್ಲ, ನೀವು 20 ನಿಮಿಷ ಅಂತ ಇದ್ದೀರಾ.
ಏ ಗುರು, ಈಗ ನಾನು ಬರಲ್ಲ ಅಲ್ಲಿ, ಬರ್ತೀಯ ಮೇಲೆ? ಅಲ್ಲಿ ಕೇಳ್ತೀಯ ನಿಮ್ಮ ಸ್ಟಾಪ್ನ?
ಹಾಂ
ಇಲ್ಲೇ ಇದ್ದೀನಿ ಕೆಳಗಡೆ, ಬರ್ತೀಯ ನಿಮ್ಮ ಸ್ಟಾಪ್ನ ಕೇಳ್ತೀಯಾ?
ಹಾಂ
ನನ್ನ ಹತ್ರ ವೀಡಿಯೋ ಪ್ರೂಫು ಇದೆ,
ಹಾಂ.
ವೀಡಿಯೋ ಪ್ರೂಫ್ ಇದೆ ನನ್ನ ಹತ್ರ, ಬಂದು ತೋರಿಸ್ಲಾ? ಫೇಕ್ ಆರ್ಡರ್ ಮಾಡ್ತೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ನಿಮಗೆ?
ಆ ಟೈಮಿಂಗ್ ಎಷ್ಟಾಯಿತು? 10 ನಿಮಿಷ ಆಗಿದೆ. ನಾನೇ ಕೊಡ್ತಾರೆ, ನಾನೇ ಮಾಡಿದ್ದೀನಿ, ಪಿಕಪ್ ಮಾಡಿ ಫೋನ್ ಆದ್ರೂ ಮಾಡ್ಬೇಕಲ್ಲ ಅಟ್ಲೀಸ್ಟ್.
ಗುರುವೇ, ನಿಮ್ಮ ಸ್ಟಾಫ್ನ ಕೇಳು ಎಷ್ಟು ಸರಿ ಫೋನ್ ಮಾಡಿದ್ದೀನಿ ಅಂತ. ನಿಮ್ಮ ಇವ್ರಿಗೆ ಮ್ಯಾನೇಜರ್ ಯಾರು ಅವ್ರಿಗೆ ಫೋನ್ ಮಾಡಿದ್ನಲ್ಲ, ಅವರೇ ಉಗಿದ ಆಮೇಲೆ ಕೊಟ್ಟಿದ್ದು ಒಂದು ಬಾಳೆ ಎಲೆ. ನೀವು ಅದನ್ನು ಅಲ್ಲೇ ಹೇಳ್ಬೇಕು, ನೀವು ಇನ್ಫಾರ್ಮ್ ಮಾಡ್ಬೇಕು, ಅಣ್ಣ ಇದು ಫೇಕ್ ಆರ್ಡ್ರು ಡ್ರಾಪ್ ಮಾಡಿ ಹೋಗಿ ಅಂತ. ಅಲ್ಲಿ ಬಂದು 25 ನಿಮಿಷ ವೆಯ್ಟ್ ಮಾಡಿ, ಈಗ ಮತ್ತೆ ಇವಾಗ ಇನ್ನೊಂದಷ್ಟು ವೆಯ್ಟ್ ಮಾಡಿಸ್ಬಿಟ್ಟು ಇವಾಗ ಫೇಕ್ ಆರ್ಡ್ರ್ ಅಂದರೆ
ಫೇಕ್ ಆರ್ಡರ್ ಅಂತ ಏನಿಲ್ಲ, ನಾ ಅಮೌಂಟೇ
ಅಣ್ಣ ನೀನು ಅಮೌಂಟ್ ಕೊಡ್ತೀಯ ಅಣ್ಣ, ಇಲ್ಲ ಅಂತ ಹೇಳಲ್ಲ ಅಣ್ಣ, ನೀನು ಇಲ್ಲ ಅಂತ ನಾನು ಹೇಳಿಲ್ಲ. ನಮ್ಮ ಟೈಮ್ ವೇಸ್ಟ್ ಆಯ್ತಾ? ಈ ಟೈಮಲ್ಲಿ ನಾನು ಇನ್ನೊಂದು ಎರಡು ಆರ್ಡ್ರ್ ಮಾಡ್ಬೋದಿತ್ತಲ್ಲ ಅಣ್ಣ. ನೀವು ಅದನ್ನೇ ಮೆನ್ಷನ್ ಮಾಡಿ ಹೇಳ್ಬೇಕು. ನೀವು ಅಲ್ಲಿ ನಿಮ್ಮ ಸ್ಟಾಫ್ಗಾದ್ರೂ ಹೇಳ್ಬೇಕು ತಾನೇ, ಒಬ್ಬ ಡೆಲಿವರಿ ಬಾಯ್ ಬರ್ತಾನೆ, ಅವ್ನಿಗೆ ಅಲ್ಲೇ ಪಿಕಪ್ ಮಾಡಿ ಅಲ್ಲೇ ಡ್ರಾಪ್ ಮಾಡೋಕೆ ಹೇಳಿ ಅಂತ. ನಮಗೂ ಅರ್ಥ ಆಗುತ್ತೆ ನೀವು ಏನಕ್ಕೆ ಮಾಡಿದ್ದೀರಾ ಅಂತ, ಬಟ್ ನೀವು ಅದು ಇನ್ಫಾರ್ಮ್ ಮಾಡಬೇಕು ತಾನೇ. ಈಗ ನನ್ನ ಟೈಮ್ ವೇಸ್ಟ್ ಆಯ್ತಾ ಇಲ್ಲ ಹೇಳಿ ನೀವು? ಹಲೋ, ಇಲ್ಲ ನಿಮ್ಮ ಕ್ಯಾಶಿಯರ್ನ ಕರೀರಿ,
ಅಲ್ಲಿ
ಆಚೆ ಕರೀರಿ, ಬೇಡ ಅಲ್ಲೋಗಿ ಕಸ್ಟಮರ್ಸ್ ಇದ್ದಾರೆ ಯಾರಾದರೂ.
ಯಾರು?
ಹಾಂ ಮೇಡಮ್, ಕೇಳಿಸ್ತಾ ಇದೆಯಾ? ಹಾಂ.
ಅಣ್ಣ ಒಂದು ನಿಮಿಷ ಬನ್ನಿ ಇಲ್ಲಿ, ಅವ್ರನ್ನ ಆಚೆ ಕರೀರಿ ಅಣ್ಣ, ಬೇಡ ಸುಮ್ಮನೆ ಅಲ್ಲಿ ಮಾತಾಡಿದೆ ಮತ್ತೆ ನಿಮಗೂ ಡಿಸ್ಟರ್ಬೆನ್ಸ್. ಅಣ್ಣ ಬಾಣ, ನೀನೇ ತಾನೇ ಇದ್ದಿದ್ದು, ಎಷ್ಟೊತ್ತು ವೆಯ್ಟ್ ಮಾಡಿದೆ ಅಣ್ಣ ನಾನು ಇಲ್ಲಿ? 20 ನಿಮಿಷ ವೆಯ್ಟ್ ಮಾಡ್ತಾ ಇಲ್ಲ. ನೀವೇ ಇಲ್ಲೇ ಇರಿ ಹೇಳ್ತೀನಿ ಅಣ್ಣ. ತಗೊಳ್ಳಿ ನಿಮ್ದು ಆರ್ಡ್ರು. ಇದು ಬಂದು ನೀವೇ ಬುಕ್ ಮಾಡಿರೋದು ಅಲ್ವಾ?
ಹೌದು.
ನೀವೇ ಬುಕ್ ಮಾಡಿ ಇಲ್ಲೇ ಪಿಕಪ್ ಮಾಡಿ ಇಲ್ಲೇ ಡ್ರಾಪ್ ಮಾಡೋದಕ್ಕೆ, ಸರಿನಾ? ಫೇಕ್ ಆರ್ಡ್ರ್ ಲೆಕ್ಕಾಚಾರ ನಿಮ್ಮ ರೇಟಿಂಗೋಸ್ಕರ ಅದನ್ನು ಇನ್ಫಾರ್ಮ್ ಮಾಡಬೇಕು ತಾನೇ. ಬಂದು 20 ನಿಮಿಷ ವೆಯ್ಟ್ ಮಾಡಿದ್ದೀನಿ, ಈಗ ಡ್ರಾಪ್ ಮಾಡೋದಕ್ಕೆ 20 ನಿಮಿಷ ವೆಯ್ಟ್ ಮಾಡಿದ್ದೀನಿ, 40 ನಿಮಿಷ ನನ್ನ ಟೈಮ್ ವೇಸ್ಟ್ ಮಾಡಿದ್ದಾರೆ.
ಯಾರು?
ಯಾರು ಬುಕ್ ಮಾಡಿದ್ರು ಕೇಳಿ. ನೀವು ಫೇಕ್ ಆರ್ಡ್ರ್ ಮಾಡೋರು ನೀವು ನಮಗೆ ಇನ್ಫಾರ್ಮ್ ಮಾಡ್ಬೇಕು ನೀವು, ಅಣ್ಣ ಅದು ಫೇಕ್ ಆರ್ಡ್ರು ಡ್ರಾಪ್ ಮಾಡಿ ಹೋಗಿ ಅಂತ. ಇಲ್ಲಿ ಬನ್ನಿ ಮಾತಾಡಿ ಅಣ್ಣ.
ಮತ್ತೆ
Credit card madam.
Sir, ಆಯ್ತು. ನಿಮ್ಮದು ಹೆಸರು ಯಾರು?
Sales madam, total sales.
Okay. ಗಾಡಿ ಅದೇ ಈಗಿನ ಇವಾಗಲೇ ಬಂದಿದ್ದು ಗಾಡಿ.
ಅಣ್ಣ ಹೇಳಿ.
ಹಾಂ, ಇದು ಮಾಡಿದ್ದು ನಾನೇ ಅಲ್ಲ, ಇಲ್ಲಿಂದನೇ ಮಾಡಿದ್ದೀನಿ.
ಹ್ಞೂ ಹೌದು.
ಇಲ್ಲಿ ಮೇಲೆ ಅವ್ರಿಗೆ ಹೇಳಿದ್ದೀನಿ.
ಹ್ಞೂ ನನಗೆ ಯಾರೂ ಹೇಳಿಲ್ಲ, ನೀವು ಅವ್ರಿಗೆ ಹೇಳಿದ್ರೆ ನನಗೆ ಹೇಳಿಲ್ಲ.
ನೀವು ನನಗೆ ಫೋನು ಮಾಡಲಿಲ್ಲ. ನೀವು ನನಗೆ ಫೋನ್ ಮಾಡಿದ್ದೀರಾ?
ಫೋನ್ ಮಾಡಿಲ್ಲ ಅಂತ ಹೇಳ್ಬಿಡಿ. ನಾಲ್ಕು ನಾಲ್ಕು ಸರಿ ಅಲ್ಲ, ಬೇಜಾನ್ ಸರಿ ಫೋನ್ ಮಾಡಿದ್ದೀನಿ, ನೀವು ಯಾರು ಎತ್ತದೆ ಲಾಸ್ಟ್ಗೆ ನಿಮ್ಮ ಮ್ಯಾನೇಜರ್ ಅವ್ರನ್ನ ಕೇಳಿ, ಅವ್ರು ಯಾರೋ ನಿಮ್ಮ ಮ್ಯಾನೇಜರ್ಗೆ ಫೋನ್ ಮಾಡಿಬಿಟ್ಟು ಲಾಸ್ಟ್ಗೆ ಅವ್ರಿಗೆ ಫೋನ್ ಮಾಡಿ ಬೈದ ಮೇಲೆ ಅವ್ರು ಆಮೇಲೆ ಕೊಟ್ಟಿದ್ದದು, ಸರಿನಾ?
ಅದೇ ನನ್ನ ನಂಬರ್ಗೆ ಫೋನ್ ಬರುತ್ತೆ, ನನ್ನ ಹತ್ರನೇ ಇದೆ ಅಣ್ಣ.
ನೀವು ಅಣ್ಣ ಒಂದು ಮಾತು ಅಣ್ಣ, ಅಣ್ಣ ನನ್ನ ಮಾತು ಕೇಳಿ, ನೀವು ಮಾಡಿದ್ದೀರಾ ಒಂದು ನಿಮಿಷ, ನೀವು ಏನಕ್ಕೆ ಮಾಡಿದ್ದೀರಾ ರೇಟಿಂಗ್ ಮಾಡಿಲ್ಲ ಅಂತ ಹೆಂಗಣ್ಣ ಹೇಳ್ತೀಯಾ?
ಕಸ್ಟಮರ್ ನಾನು ತೊಗೊಂಡಿದ್ದೀರಣ್ಣ, ತೊಗೊಂಡು ನನಗೆ ಮಾಡಿದ್ದೀರಲ್ಲ, ನನಗಾದ್ರೂ ಫೋನು ಮಾಡಿಲ್ಲ ಅಲ್ವಾ?
ಹೆಂಗೆ ಹೇಳಿ ತೋರಿಸ್ಲಾ ಇಲ್ಲಿ?
ಇಲ್ಲಿ ಮೇಡಮ್, ನನ್ನ ಹತ್ರನೇ ಇದೆ ಅಣ್ಣ.
ಒಂದು ನಿಮಿಷ ನಾನು ತೋರಿಸ್ತೀನಿ ಇರೋಣ.
ಹಾಂ,
ಅದು ಹೆಂಗೆ ಹೇಳ್ತೀರಾ ನೀವು ಮಾಡಿಲ್ಲ ಅಂತ? ನಾವು ಬಂದಿಲ್ಲ ವೆಯ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ನಮಗೇನಿದೆ ಅಣ್ಣ? ನಾನು ಟಾರ್ಗೆಟ್ ಮಾಡೋಕ್ಕೆ ಅಂತ ಬೆಳಗ್ಗೆ ಎದ್ದು ನಾವು ಬಂದಿರೋದು. ಇಲ್ಲಿ ನೋಡಿಲ್ಲಿ, ಫಸ್ಟು ಒಂದು ಸರಿ, ಎರಡು ಸರಿ, ಅದಾದಮೇಲೆ ಮೂರನೇ ಸರಿ. ಇದು ಬಂದು ಲಾಸ್ಟ್ ನಿಮ್ಮ ಮ್ಯಾನೇಜರ್ ಯಾವ್ದು ಕಾಲ್ ಪಿಕ್ ಮಾಡಿದ್ದು ಅಂದರೆ ಈ ಕಾಲ್ ಪಿಕ್ ಮಾಡಿರೋದು.
ಬೆಳಗ್ಗೆ ಏನು ಅದು ನಮಗೆ ಗೊತ್ತಿಲ್ಲ ಅಣ್ಣ,
ಓಕೆ ಸರ್, ಆಯಿತು, ನಾನು ಕಳಿಸ್ಕೊಡ್ತೀನಿ. ಏನು ಟೈಮ್ ಬೇಕು ಸರ್? ಏನು ಟೈಮ್ ಬೇಕು ನಿಮಗೆ?
ಅದು ನಮ್ಮ ಮಿಸ್ಟೇಕ್ ಅಲ್ಲ, ನಿಮ್ಮ ಮಿಸ್ಟೇಕ್ ಆಗಿರೋದು. ನೀವು ಮಾಡಿದಿರ ಬುಕ್ಕು, ನಿಮ್ಮ ಇನ್ಫಾರ್ಮ್ ಮಾಡಬೇಕಿತ್ತಾ ಇಲ್ವಾ ನಿಮ್ಮ ಸ್ಟಾಫ್ಗೆ at least?
12 o'clock
ನೀವು ನನಗೆ ಯಾರು ಇನ್ಫಾರ್ಮ್ ಮಾಡಿಲ್ವಲ್ಲ.
ಹೌದಣ್ಣ, ಇನ್ಫಾರ್ಮ್ ಮಾಡಿದ್ದೀವಿ ಮ್ಯಾನೇಜರ್ ಅವ್ರಿಗೆ.
ಅದು ಬಂದು ನಾನು ಬಂದು ಕೇಳಿಕೊಂಡು ಎಷ್ಟೊತ್ತಾದ್ಮೇಲೆ ಕೇಳಿ ಅವ್ರು ಯಾರೋ ಫೋನ್ ಮಾಡಿ ಜಗಳ ಬೈಕ್ ಬಂದಂಗೆ ಅದು ವೀಡಿಯೋ ನನ್ನ ಹತ್ರ ಇದೆ, ನನ್ನ ಹತ್ರ ಎಲ್ಲನೂ ವೀಡಿಯೋ ಇದೆ ನನ್ನ ಹತ್ರ.
ಇವಾಗ ಗಾಡಿ ಇವಾಗ ಬರೋದು. ಹ್ಞೂ, 12:30 ಹಂಗೆ ಕಳಿಸ್ಕೊಡ್ತೀನಿ.
40 ನಿಮಿಷ ನನ್ನ ಟೈಮ್ ವೇಸ್ಟು. ನೀವು 40 ನಿಮಿಷ ಅಣ್ಣ,
40 ನಾನು ಮಾಡಿ 40 ನಿಮಿಷ ಆಗಿಲ್ಲ ಅಣ್ಣ.
ಸರಿ, ಆಯಿತು ಅಣ್ಣ.
ಇಮಿಡಿಯೇಟಾಗಿ ಬಂದಿದ್ದೀನಿ ನಾನು, ಇಮಿಡಿಯೇಟಾಗಿ ಬಂದಿದ್ದೀನಿ ಬುಕ್ ಮಾಡಿದ ತಕ್ಷಣ.
ಆಯ್ತಣ್ಣ, ಇಮಿಡಿಯೇಟಾಗಿ ಬಂದಿದ್ದೀರಾ.
ಸರಿ ಅಣ್ಣ, ಆಯಿತು, ಆಗಿದೆ.
50ಕ್ಕೆ ಮಾಡಿದ್ದೀನಿ, 52 ನಿಮಿಷ ನಿಮಗೆ ಪಿಕಪ್.
ಈಗ ನೀವು ರೆಗ್ಯುಲರ್ ಬರ್ತಿದ್ದೀರಲ್ವ?
ಬನ್ನಿ ಅಣ್ಣ, ಪರವಾಗಿಲ್ಲ ಬನ್ನಿ, ನಾವು ಮಾತಾಡೋಣ. ಯಾಕಂದ್ರೆ ನಾನು ಅದಕ್ಕೆ ಹೇಳಿದ್ದು ಆಚೆ ಬಂದು ಮಾತಾಡೋಣ ಅಂತ ಹೇಳಿ.
ಆಯ್ತು, ಬನ್ನಿ. ಏನು ಹೇಳಿ?
ಅಣ್ಣ ನೋಡಿ, ಈಗ ಈ ಆರ್ಡ್ರ್ ಬಂದು ಬುಕ್ ಮಾಡಿ ನೀವೇ ಬುಕ್ ಮಾಡಿದ್ದಾರೆ, ನೀವೇ ಬುಕ್ ಮಾಡಿ ನೋಡಿ, ನೀವೇ ಬುಕ್ ಮಾಡಿ ನೀವೇ ಬಂದ್ಬಿಟ್ಟು
ಹ್ಞೂ, ಹಾಂ, ಬುಕ್ ಮಾಡಿದ್ದು ನಮ್ಮದು ಎಲೆ ಇಲ್ಲ ಅಂತ ಬುಕ್ ಮಾಡಿದ್ದು. ಓಕೆ, ಹಾಂ, ಹೇಳಿ.
ಅಣ್ಣ ಒಂದು ನಿಮಿಷ ನೋಡೋಣ, ಇದು ನಮ್ಗೆ ಗೊತ್ತು ನೀವೇನಕ್ಕೆ ಬುಕ್ ಮಾಡಿದ್ರೆ, ನೀವು ರೇಟಿಂಗೋಸ್ಕರ ಬುಕ್ ಮಾಡಿದಿರಾ ಸರಿನಾ?
ಸರಿ, ಆಯಿತು, ಹೇಳಿ. ಹಾಂ,
ಬುಕ್ ಮಾಡಿದ್ರಿ, ನಾನು ಇಮಿಡಿಯೇಟಾಗಿ ಬಂದೆ, ಇಲ್ಲೇ ಇದ್ದೆ ನಾನು, ಬಂದೆ.
ಹ್ಞೂ
ಬಂದು ಕೇಳಿದ ತಕ್ಷಣ ಸರ್ ಲೀಫ್ ಮಾತ್ರ ಇದೆ, ಒಂದು ಎಲೆ ಅಷ್ಟೇ ಅಂದೆ. ಅವ್ರು ಕನ್ಫ್ಯೂಷನ್ ಮಾಡಿಕೊಂಡು ನಮ್ಮ ಮ್ಯಾನೇಜರ್ನ ಕರಿತೀನಿ ಅಂತ ಮೇಲೆ ಒಂದು 2-3 ಸರಿ ಹೋಗಿ ಬಂದರು.
ಹ್ಞೂ ಹ್ಞೂ, ಹಾಂ, ಹೇಳಿ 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 ಹೇಳಿ.
ಅಲ್ಲೇ ಇದ್ದಾರೆ ಅವರು, ಅವನನ್ನು ಕೇಳಿ 20 ನಿಮಿಷ ವೆಯ್ಟ್ ಮಾಡಿದ್ದೀನಿ.
ಓಕೆ,
ಅದಾದಮೇಲೆ ಅವ್ರು ಯಾರಿಗೋ ಮ್ಯಾನೇಜರ್ ಯಾರಿಗೋ ಫೋನ್ ಮಾಡಿದ್ಮೇಲೆ ಅವ್ರು ಬೈದ ಮೇಲೆ ತಗೊಬಂದು ಕೊಟ್ಟರು ಸರಿನಾ?
ಗಾಡಿ ಬಂದಿತ್ತಲ್ವಾ? ಗಾಡಿ ಬಂದಿದ್ದು.
ನಿಮಿಷ ಕೇಳಿಸ್ಕೊಂತೀರಾ?
ಹಾಂ, ಹ್ಞೂ, ಒಳಗಡೆಯಿಂದನೇ.
ಅಲ್ಲೆಲ್ಲ ತೊಗೊಬಂದಿದ್ದು ಅವ್ರು ಒಳಗಡೆ ತೊಗೊಬಂದಿದ್ದು, ನನ್ನ ಹತ್ರ ವೀಡಿಯೋ ಇದೆ, ಎಲ್ಲನೂ ವೀಡಿಯೋ ಇದೆ.
ಹಾಂ, ಗೊತ್ತಾಯ್ತು. ಹಾಂ, ಓಕೆ, ಹಾಂ,
ಅದಾದಮೇಲೆ ನನಗೆ ಆಗಲೂ ಡೌಟ್ ಬಂತು, ಮೋಸ್ಟ್ಲಿ ಫೇಕ್ ಆರ್ಡರ್ ಇರ್ಬೋದು, ಬಟ್ ವಿತೌಟ್ ಕನ್ಫರ್ಮೇಷನ್ ನಾವು ಡೆಲಿವರಿ ಕಂಪ್ಲೀಟ್ ಕೊಡೋಕ್ಕಾಗಲ್ಲ, ಯಾಕಂದರೆ ನಂದು ID block ಆಗಿಬಿಡುತ್ತೆ ಓಕೆನಾ?
ಹ್ಞೂ, ಓಕೆ ಓಕೆ, ಹ್ಞೂ ಹ್ಞೂ
ನಾನು ಇಲ್ಲೇ ನಿಂತ್ಕೊಂಡು ಆ ಸೆಕ್ಯೂರಿಟಿ ಏನು ಕೇಳಿ ಅಲ್ಲೇ ನಿಂತ್ಕೊಂಡು ಒಂದು 3-4 ಸರಿ ಫೋನ್ ಮಾಡಿದ್ದೀನಿ, ಎತ್ತುತ್ತಾನೆ ಇಲ್ಲ.
ಹ್ಞೂ ಹ್ಞೂ,
ಪಿಕಪ್ ಅವರು ಎತ್ತುತ್ತಾ ಇಲ್ಲ, ಡ್ರಾಪ್ ಅವರು ಎತ್ತುತ್ತಾ ಇಲ್ಲ. ಅದನ್ನು ನಾನು ಕೇಳ್ತಿರೋದೇನೆಂದರೆ, ನೀವು ರೇಟಿಂಗೋಸ್ಕರ ಬುಕ್ ಮಾಡಿದ್ರಲ್ವಾ, ಇಲ್ಲಿ ಬಂದಿದ ತಕ್ಷಣ ಹಣ ಅದು ಫೇಕ್ ಆರ್ಡರ್ ಅಂದಿದ್ರೆ ನಾನು ಇಲ್ಲೇ ಡೆಲಿವರಿ ಕಂಪ್ಲೀಟ್ ಹೋಗ್ಬಿಡ್ತಿದ್ದೆ, ನನ್ನ ಟೈಮು ವೇಸ್ಟ್ ಆಗ್ತಿರಲಿಲ್ಲ. ಈಗ ನನಗೆ ಹತ್ತತ್ರ ಈಗ ಆಯ್ತು, ಅವ್ರು ಹೇಳ್ತವ್ರೆ ನಾನು 30 ನಿಮಿಷನೂ ಆಗಿಲ್ಲ ಅಂತ ತೆಗೆದು ನೋಡೋಕೆ ಹೇಳಿ 30-40 ನಿಮಿಷ ಮೇಲೆ ಆಗಿದೆ.
ಹೌದು ಹೌದು, ಹ್ಞೂ,
ನಾನು ಈ ಟೈಮಲ್ಲಿ ನಾನು ಅಟ್ಲೀಸ್ಟ್ ಇನ್ನೊಂದು 2 ಆರ್ಡರ್ ಮಾಡ್ತಿದ್ದೆ, ನನ್ನ ಟೈಮ್ ಯಾರು ಕೊಡ್ತಾರೆ?
ಹೌದು, ಮಾಡಿ.
ನಿಮ್ಮ ರೇಟಿಂಗೋಸ್ಕರ ನಿಮ್ಮ ಓಕೆ, ನಿಮ್ಮ ಬಿಡಿ, ಅದು ನಿಮ್ಮ ಏನಾದರೂ ಮಾಡ್ಕೊಳ್ಳಿ, ಅದು ನಮಗೆ ಸಂಬಂಧ ಇಲ್ಲ.
ಹ್ಞೂ,
ಬಟ್ ನಾನು ಕೇಳ್ತಾ ಇರೋದು ರೆಸ್ಪಾನ್ಸಿಬಿಲಿಟಿ ಈಗ ಯಾರು ತಗೊಂತಾರೆ
ಸರಿ, ನಾನು ಅದೇನೋ ಅವನೇನೋ 10 ನಿಮಿಷ ಆಯಿತು ಅಂತ ಇದ್ದಾನೆ, ಬಟ್ ಟೈಮಿಂಗ್ಸ್ ಆಯಿತು.
ಕೇಳಿ. ಓ ಚೆಕ್ ಮಾಡಿ ಆಯ್ತು. ಈಗ ನನಗೆ 10 ನಿಮಿಷ ಅಂದರೆ ನನ್ನ ತಪ್ಪಾಗುತ್ತೆ, ಹಂಗಂದ್ರೆ ಚೆಕ್ ಮಾಡಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ. ನಾನು ಮಾಡಿರೋ ಟೈಮಿಂಗು 50ಗೆ, 52ಗೆ ನೀವು ಇಲ್ಲಿ ಪಿಕ್ ಮಾಡಿದ್ದೀರಾ.
ಅಲ್ಲೇ ಎಲ್ಲವರು ಒಂದು ನಿಮಿಷ, ಹಾಂ ಇವ್ರನ್ನ ಕೇಳಿ, ನಿಮ್ಮ ಸ್ಟಾಫ್ನ
2 ನಿಮಿಷ ನನಗೆ ಇದು ನನಗೆ ಇವಾಗ ಕಾಲ್ ಮಾಡಿದ್ದೀರ.
ಈಗ ಈಗ
ಕೇಳ್ಬಿಟ್ಟು
ಆಯಿತು ಸರ್, ಇವಾಗ ಕಾಲ್ ಪಿಕ್ ಮಾಡಿದ್ದೀರಲ್ಲ, ಎಷ್ಟು ನಿಮಿಷ ಪಿಕ್ ಮಾಡಿದ್ದೀರಾ?
ಆಯಿತು,
ಯಾವಾಗ ಎಲ್ಲಿ?
ಇಲ್ಲಿ 50, 10:50ಕ್ಕೆ ನಾನು ಆರ್ಡ್ರ್ ಮಾಡಿಕ್ಕಿದ್ದೀನಿ.
ಹಾಂ
ಎಷ್ಟು ಪಿಕ್ ಮಾಡಿದ್ದೀರಾ? 10 ನಿಮಿಷ ಟೈಮಿಂಗ್ ಪಿಕ್ ಮಾಡಿದ್ದೀರಾ?
ಒಂದು ನಿಮಿಷ ನನ್ನ ಮಾತು ಕೇಳಿ.
ಹಾಂ,
ನಾನು ಮಾತಾಡ್ಬಿಟ್ಟು ನಾನಲ್ಲ ವೀಡಿಯೋ ಇದೆ, ನಾನು ಬಂದು ಎಷ್ಟೊತ್ತು ವೆಯ್ಟ್ ಮಾಡಿದೆ ಅಂತ ಅವ್ರನ್ನ ಕೇಳ್ಬಿಟ್ಟು ಮಾತಾಡಿ ಅಂತ ಹೇಳ್ತಿದ್ದೀನಿ.
ಹೌದು ಸರ್, ನಾನು ಹೇಳಿದ್ದೇನು ಅದಲ್ಲ ಸರ್, ಅದು ವೆಯ್ಟ್ ಮಾಡಿರೋದು ನಾನು ಹೇಳ್ತಾ ಇಲ್ಲ ಸರ್.
ಹಾಂ ತೋರಿಸಿ ನೀವು ಬುಕ್ ಮಾಡಿರೋ ಟೈಮಿಂಗ್ಸ್
ನಾನು ಬುಕ್ ಮಾಡಿರೋ ಟೈಮಿಂಗು 1:50ಗೆ, 10:50ಗೆ, 10:50ಗೆ 10:50ಕ್ಕೆ ನಾನು ಬುಕ್ ಮಾಡಿದ್ದು.
ಒಂದು. ಹಾಂ ಈಗ ಟೈಮ್ ಎಷ್ಟಣ್ಣ? ಈಗ ಟೈಮ್ ಎಷ್ಟಣ್ಣ?
ನೀವು ನಾನು ಎಷ್ಟೊತ್ತಾಯಿತು ಪಿಕ್ ಮಾಡಿ?
ಸರಿ ಅಣ್ಣ ಆಯಿತು, ನೀವು ಅಣ್ಣ ನಾನು ಅದನ್ನು ಕೇಳಲ್ಲ, ಒಂದು ನಿಮಿಷ ಕೇಳಿ.
ನನಗೆ ಫೋನ್ ಮಾಡಿದ್ದು ಎಷ್ಟೊತ್ತಾಯ್ತು ನೀವು? ಸರಿ ಸರ್, ನೀವು ತೊಗೊಂಡಿದ್ದೀರಾ, ನನಗೆ ಕೇಳಿದ್ದೀರಾ, ನಾನು ಇಲ್ಲೇ ಬನ್ನಿ ಇಲ್ಲೇ ತೊಗೊತೀನಿ ಅಂತ ಹೇಳಿದ್ದೀನಲ್ಲ.
ಹಾಂ ಹ್ಞೂ ಹ್ಞೂ 2 ನಿಮಿಷ.
ಹಾಂ, 2 ನಿಮಿಷ.
ಅದಕ್ಕೂ ಮುಂಚೆ 25 ನಿಮಿಷ ವೆಯ್ಟ್ ಮಾಡಿದ್ದೀನಿ ಅಣ್ಣ, ಕೇಳಿ
ಹಾಂ, ನನಗೆ 2 ನಿಮಿಷ ಮುಂಚೆ ನಾನು ಮಾಡಿದ್ದೆ 10 ನಿಮಿಷ ಆಗಿದೆ, 25 ನಿಮಿಷ ಎಲ್ಲಿಂದ ಬರುತ್ತೆ ನಿಮಗೆ?
ತೋರ್ಸಣ್ಣ ನೀನು. ಆಯಿತು, ಬಿಲ್ ತೋರ್ಸು ನನಗೆ.
ನಾನು ವೀಡಿಯೋ ಆಫ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ. ನಾನು ಇಲ್ಲಿಗೆ ಬಂದಿರೋ ವೀಡಿಯೋ ರೆಕಾರ್ಡ್ ನನ್ನ ಹತ್ರ ಇದೆ.
ಅಲ್ಲೂ ಸರ್, ನಾನು ಹೇಳ್ತಾ ಇರೋದೇನೋ, ಆಯಿತು, ನೀವು ಬಂದಿದ್ದೀರಾ ಗೊತ್ತು, ನೀವು ಇಲ್ಲಿ ಬಂದಿದ್ದೀರಾ.
ಇಲ್ಲ ಇಲ್ಲ, ನಾನು ಒಂದು ನಿಮಿಷ ಕೇಳಿ, ನನಗೆ ಆರ್ಡ್ರಿಗೆ ಇಲ್ಲಿ ಬಂದೆ ನೋಡಿ, ಅಲ್ಲಿನ ರೆಕಾರ್ಡ್ ಇದೆ ನನ್ನ ಹತ್ರ. ಏನಕ್ಕೆ ಅಂದರೆ ನನಗೆ ಗೊತ್ತಿತ್ತು ಇದು ಫೇಕ್ ಆರ್ಡ್ರು ಅಂತ. ನಿಮ್ಮ ರೇಟಿಂಗೋಸ್ಕರ ನಮ್ಮ ಟೈಮಿಗೆ ವೇಸ್ಟ್ ಮಾಡ್ತೀರಾ?
ಟೈಮಿಂಗ್ ಏನಿಲ್ಲ, ಇವಾಗ ನೀವು ಎತ್ಕೊಂಡು ಬಂದಿದ್ದೀರಲ್ಲ.
ಏನಿಲ್ಲ ಅಣ್ಣ, ಟೈಮಿಂಗೇ ವೇಸ್ಟ್ ಮಾಡೋದು. ಈ ಟೈಮಲ್ಲಿ ನಾನು 4 ಆರ್ಡ್ರ್ 3 ಆರ್ಡ್ರ್ ಮಾಡ್ತಿದ್ದೆ. ನಾನು ದುಡಿಯೋಕೆ ಬಂದಿರೋದು, ಇಲ್ಲಿ ಟೈಮ್ ವೇಸ್ಟ್ ಮಾಡೋಕ್ಕಲ್ಲ. ಅಣ್ಣ ಬಾಣ ಅಣ್ಣ, ಎಷ್ಟೊತ್ತು ಕೂತ್ಕೊಂಡೆ ಅಣ್ಣ ನಾನು ಇಲ್ಲಿ?
ಬಂದು ಕೂತ್ಕೊಂಡು ನಾವು KUT ನೋಡ್ತಾನೆ.
ಒಂದು 15 ನಿಮಿಷ ಕೂತಿಲ್ವ ಅಣ್ಣ ನಾನು ಅಲ್ಲಿ?
ನಾನು 10 ನಿಮಿಷನೇ, ನಾನು ನೀವು ಬಂದಿದ್ದೆ 10 ನಿಮಿಷ ಆಗಿದೆ,
ಅಣ್ಣ ನಾನು ಮಾತಾಡೋದು ಬೇಡ ಅಣ್ಣ, ಅವ್ರನ್ನೇ ಕೇಳಿ ನನ್ನ ಮುಂದೆನೆ ಅವ್ರಿಗೆ ಹೇಳಿ.
10 ನಿಮಿಷ ಆಗಿದೆ. ಆಯ್ತಣ್ಣ, ಇವಾಗ ತೊಗೊಂಡಿದ್ದೀರಲ್ಲ, ಎತ್ಕೊಂಡು ಬಂದಿದ್ದೀರಲ್ಲ, ನೀವು ಎತ್ಕೊಂಡಿದ್ದೀರಲ್ಲ, ನನಗೆ ಫೋನ್ ಮಾಡಿ, ಕಸ್ಟಮರ್ಗೆ ಫೋನ್ ಮಾಡಿದ್ದೀರಾ ನೀವು?
ಈಗ ತಗೊಂಡು ನೀವೇನು ಹೇಳಿ, ಹೇಳಿ, ನೀವು ಮಾತಾಡಿ. ನಾನು ಮಾಡಿದ್ರೆ ನನ್ನ ಕೆಲಸ ಇನ್ನೇನಣ್ಣ? ನಾನು ಎಷ್ಟು ಯಾರನ್ನ ಹೇಳಿದ್ದು ಮಾಡಿಲ್ಲ ಅಂತ ಅಣ್ಣ?
ಕಸ್ಟಮರ್ಗೆ ಫೋನ್ ಮಾಡಿದ್ದೀರಾ? ಕಸ್ಟಮರ್ಗೆ ಎಲ್ಲಿ ಫೋನ್ ಮಾಡಿದ್ದೀರಾ?
ಕಸ್ಟಮರ್ಗೆ ಮಾಡಿ ಅವ್ರು ಲಾಸ್ಟ್ಗೆ ಅದು ನಿಮ್ಮ ಕಾಲ್ ಕನೆಕ್ಟ್ ಆಗದಿದ್ರೆ ಇನ್ಕರೆಕ್ಟ್ ಕಸ್ಟಮರ್ ಅಡ್ರೆಸ್ ಅಂತ ಟಿಕೆಟು ರೇಸ್ ಮಾಡಿದ್ದೀನಿ. ಅದಾದಮೇಲೆ ನಿಮಗೆ ಕಾಲ್ ಬಂದಿರೋದು ಕರೆಕ್ಟಾ? ಕಸ್ಟಮರ್ ಕೇರಿಂದ ಕಾಲ್ ಬಂತಾ?
ನೀವು ಮಾಡಿದ್ದೆ ನನಗೆ, ಕಸ್ಟಮರ್ ಕೇರಿಂದ ಯಾರೂ ಬಂದಿಲ್ಲ
ನಾನು ಅದನ್ನೇ ಹೇಳ್ತಿರೋದು. ನೀವು 3 ಸರಿ ಫೋನ್ ಮಾಡಿ, ನಿಮ್ಗೆ 3 ಸರಿ ಮಾಡಿದ್ದೀನಿ. 3 ಸರಿ ನೀವು ಫೋನ್ ಎತ್ತ ಮೇಲೆ ನನಗೆ ಡೌಟ್ ಬಂದಮೇಲೆ ನಾನು ಇನ್ಕರೆಕ್ಟ್ ಕಸ್ಟಮರ್ ಅಡ್ರೆಸ್ ಅಂತ ನಾನು ಇದು ಮಾಡಿದೆ. ಅದಾದಮೇಲೆ ನಿಮಗೆ ಕಾಲ್ ಕನೆಕ್ಟ್ ಆಯಿತು.
ನನಗೆ. ಒಂದೇ ಸರಿ ನೀವು ಕಾಲ್ ಮಾಡಿದ್ದೀರ ಅಷ್ಟೇ.
ಅಣ್ಣ ನೀವು ಅಂತೀರ ಅಷ್ಟೇ, ಮೋಸ್ಟ್ಲಿ ನಿಮಗೆ ಕನೆಕ್ಟ್ ಆಗಿರಲ್ಲ.
ಹಾಂ,
ನಾನು 3 ಸರಿ ಮಾಡಿದ್ದೀನಿ. ಅದು ನೋಡಿ, ನಿಮ್ಮ ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನ ಇಲ್ಲಿ ನೋಡಿ ಅಣ್ಣ, ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ.
ಅದೇ ಹೇಳ್ತಾ ಇಲ್ವಾ, ಇವಾಗ 10 ನಿಮಿಷ ನಿಮ್ಮದು ಹಾಫ್ ಆನ್ ಅವರ್ ಟೈಮಿಂಗ್ ಇರುತ್ತೆ ಅಣ್ಣ.
ನಾನೇನು ನಿಮಗೆ ಅಲ್ಲ, ನಾನೇನು ನಿಮ್ಮನ್ನು ಬ್ಲೈಮ್ ಮಾಡ್ತಾ, ಒಂದು ನಿಮಿಷ ಕೇಳಿಸ್ಕೊಳ್ಳಿ ಅಣ್ಣ, ನಾನು ನಿಮ್ಮನ್ನು ಬ್ಲೈಮ್ ಮಾಡಿ ನನಗೇನು ಬರಲ್ಲ.
ಅದೇ ಇವಾಗ ಹಾಫ್ ಆನ್ ಅವರ್ ಇದೆಯಲ್ಲ, ನಾನು ಮಾಡಿರೋದು ಒಂದು ನಿಮಿಷ, ನಿಮ್ಗೆ ಪ್ರಿಂಟ್ಔಟ್ ಕೊಡ್ತೀನಿ ನಿಮ್ಗೆ.
ತಗೊಂಬನ್ನಿ. ನೀವು ಯಾಕೆ first of all fake order ಮಾಡ್ತೀರಾ? ಇವ್ರುಗಳು ತಪ್ಪು ಮಾತ್ರ ಇವ್ರು ಒಪ್ಪಲ್ಲ.
10:50ಕ್ಕೆ ನಾನು ಆರ್ಡ್ರ್ ಮಾಡಿದ್ದೀನಿ.
ನಾನು 10:50 ಕರೆಕ್ಟಾಗಿ ಇಲ್ಲಿ ಬಂದಿದ್ದೀನಿ.
10:50 ನಾನು ಆರ್ಡ್ರ್ ಮಾಡಿರೋದು 10:50ಕ್ಕೆ, 10:59ಕ್ಕೆ ಪಿಕ್ ಮಾಡಿದ್ದೀರ ನೀವು.
ಸರಿ. ಅಣ್ಣ ಆಯ್ತು.
ಇಲ್ಲಿ ಪಿಕ್ ಮಾಡಿದ್ರೆ ಟೈಮಿಂಗ್ ಹೆಂಗೆ ಬರುತ್ತೆ?
ಯಾವುದ್ರಲ್ಲಿ ಅಣ್ಣ?
ಇದರಲ್ಲಿ ನೀವು ಪಿಕ್ ಮಾಡಿದ್ರೆ ಹೆಂಗೆ ಬರುತ್ತೆ?
ನಾನು ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ ನನ್ನ ಮಾತು.
ಹಾಂ, ಹೌದು
ನಾನು ಅದನ್ನೇ ನಾನು ಹೇಳ್ತಿರೋದು. ಅವ್ರು ಏನು ಹೇಳಿದ್ರು ಅಂದರೆ, ಬಂದಿದ ತಕ್ಷಣ ಒಂದು ಎಲೆ ಅಂದಿದ ತಕ್ಷಣ ಡೌಟ್ ಆಯಿತು, ಪಿಕ್ ಮಾಡಿ ಅಣ್ಣ ಅಡ್ರೆಸ್ ಎಲ್ಲಿದೆ ಅಂತ. ಇಲ್ಲೇ ಅಡ್ರೆಸ್ ತೋರಿಸ್ತಾ ಇತ್ತು ಮೋಸ್ಟ್ಲಿ. ಅವಾಗ ನಾನು ಅದನ್ನೇ ಕೇಳಿದೆ, ಫೇಕ್ ಅಕೌಂಟ್ ಇರಬೇಕು.
ಹೌದು ಸರ್, ನಾನು ಹೇಳೋದು ಕೇಳ.
ನೀ ನನ್ನ ಮಾತು ಅದಕ್ಕೆ ಕೇಳಿಸ್ಕೊಳಕ್ಕೆ ರೆಡಿ ಇಲ್ಲ ಅಣ್ಣ.
ಹಾಂ ಹೇಳಿ.
ಫೇಕ್ ಐಡಿ ಇಡ್ಬೋದು, ನಿಮ್ಮ ಮ್ಯಾನೇಜರ್ನ ಕರಿ ಅಂತ. ಅವ್ರ ಪಾಪ ಅವ್ರನ್ನೇ ಕೇಳಿ 2-3 ಸರಿ ಮೇಲೆ ಹೋಗಿ ಬಂದವ್ರಿಗೂ ನಾನು ಇಲ್ಲೇ ಕೂತಿದ್ದೀನಿ.
ಹೌದು ಸರ್, ನಾನು ಹೇಳಿದೇನು 10 ನಿಮಿಷ, 10 ನಿಮಿಷ ಇವಾಗ ನನಗೆ ಎಲೆ ಬೇಕು ಸರ್, ನಾನು ಮಾಡಿದ್ದೀನಿ.
ಫಸ್ಟ್ ಆಫ್ ಆಲ್ ನೀವು ಯಾಕೆ ಫೇಕ್, ಒಂದು ನಿಮಿಷ ಯಾಕೆ ಮಾಡ್ಬೇಕಣ್ಣ? ಎಲ್ಲಿ ಎಳೆಬೇಕೇನು? ಇಲ್ಲೇ ಪಿಕಪ್ ಮಾಡಿ ಇಲ್ಲೇ ಬುಕ್ ಮಾಡ್ಕೊಂತೀರಾ?
ನಾನು ಇಲ್ಲೇ ಬುಕ್ ಮಾಡ್ಕೊತೀನಿ. ಇವಾಗ 9 ನಿಮಿಷ ನಾನು ಫ್ರೀಯಾಗಿ ಮಾಡ್ತಾ ಇಲ್ಲ ನಿಮ್ಗೆ, ಎಲ್ಲಿ ಅಮೌಂಟ್ ಕೊಟ್ಟು ಮಾಡ್ತಾ ಇದ್ದೀನಿ.
ನಮ್ಮ ಟೈಮ್ ವೇಸ್ಟ್ ಮಾಡೋಕೆ ನಿಮ್ಗೇನು ಇದಾಗಲ್ವಾ? ನಿಮಗೆ ಫ್ರೀಯಾಗಿ ಮಾಡ್ತಾ ಇಲ್ಲ, ಫ್ರೀಯಾಗಿ ಮಾಡ್ತಾ ಇದ್ದೆ ನಾನು ಹೇಳಿಲ್ಲ.
ಫ್ರೀಯಾಗಿ ಯಾರು ಮಾಡ್ತಾ ಇಲ್ಲ. ನೀವು ಎಲ್ಲಿ ನೀವು ಮಾತಾಡೋದು ಫ್ರೀಯಾಗಿ ಮಾಡ್ತಾ ಇಲ್ಲ.
ಫ್ರೀಯಾಗಿ ಮಾಡ್ತಾ ಇದ್ದೆ ನಾನು ಹೇಳಿದ್ನಾ?
ಇವಾಗ ನೀನು ಕಸ್ಟಮರ್ ಕಾಲ್ ಮಾಡಿದ್ದು, ನಾನು ಕಸ್ಟಮರ್, ನಾನು ಮಾತಾಡ್ತಾ ಇದ್ದೀನಿ.
ನಾನು ಹೇಳಿದ್ನಾ ನಿನಗೆ ಫ್ರೀಯಾಗಿ ಮಾಡ್ತಿದ್ದೀನಿ ಅಂತ?
ಫ್ರೀಯಾಗಿ ಎಲ್ಲಿ ನಾನು ಕೊಡ್ತಾ ಇಲ್ಲ.
ನಾನು ಹೇಳಿದ್ನಾ? ನಾನು ಹೇಳಿದ್ನಾ ಬ್ರೋ ನಿನಗೆ ಫ್ರೀಯಾಗಿ ಮಾಡ್ತಿದ್ದೀನಿ ಅಂತ ಹೇಳಿದ್ನ ನಾನು?
ಹಾಂ, ಇವಾಗ 20 ನಿಮಿಷ ಹಂಗೆ ಹೆಂಗಂತೀರ ನೀವು?
ನನಗೆ ದುಡ್ಡು ಕೊಟ್ಬಿಟ್ಟು ಏನು ಅಣ್ಣ, ನಾನು ಹೇಳ್ದೆ ನಿಂಗೆ ಅರ್ಥ ಆಗ್ತಿದ್ಯಾ?
ನೀವು ತಗೊಂಡಿರೋದು 10 ನಿಮಿಷಗೆ, 15 ಮಿನಿಟ್ಸ್ ಟೈಮಿಂಗು, 10 ನಿಮಿಷ ತಗೊಂಡಿದ್ದೀರಾ.
ಒಂದು ನಿಮಿಷ ನನ್ನ ಮಾತು ಫಸ್ಟ್ ಆಫ್ ಆಲ್ ನನ್ನ ಮಾತು ಕೇಳಿ ಅಣ್ಣ.
ನೀವೇನು ಮಾತಾಡ್ತಾ ಇದ್ದೀರಾ? ಆವಾಗಲಿಂದ 25 ನಿಮಿಷ ಹಾಫ್ ಅನ್ ಅವರ್ ವೇಟ್ ಮಾಡ್ತಾರೆ ಅಂದ್ರೆ ನಾವೇನು ಮಾಡ್ಕೊಳ್ಬಾರ್ದು?
ಇಲ್ಲಿ ಗುರು ಕೇಳಿಸ್ಕೊ, ನನಗೂ ಮಾತಾಡೋಕೆ ವಾಯ್ಸ್ ಬರುತ್ತೆ, ನನಗೂ ಬರುತ್ತೆ, ನನಗೂ
ಅದೇ ಹೇಳ್ತಾ ಇರೋದು, ಆವಾಗಲಿಂದ ನೀನೇ ಮಾತಾಡ್ತಾ ಇದೀಯಾ.
ಹೇಳ್ತಿದೆ.
ಹಾಂ, ಆಗಿದ್ದ 5 ನಿಮಿಷಕ್ಕೆ ನೀವು 20 ನಿಮಿಷ ಅಂತ ಹೇಳ್ತಾ ಇದ್ದೀರಾ, ಏನು ಕೇಳಿಸ್ಕೊಳ್ಳೋದು?
ಬರುತ್ತೆ, ಕೇಳಿಸ್ಕೊ ನಿಮಿಷ. ಇಲ್ಲಿ ಬಂದ್ ಗುರು ಕೇಳಿಸ್ಕೊ ಅಂತ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಕೇಳಿಸ್ಕೊ ಒಂದ್ ನಿಮಿಷ.
ಹಾಂ, ಏನು ಹೇಳು?
ನಾನು ಇಲ್ಲಿ ಬಂದ ಮೇಲೆ ಒಂದೇ
ಹಾಂ,
ಈಗ ಏನಪ್ಪ, ಈಗ
ಎಲೆ ಇದೆ ಅಂದ್ಬಿಟ್ಟು
ಇವಾಗ ಏನಾಯ್ತು?
ಏನಾಗ್ತಿದೆ ಏನೀಗ?
ಅವ್ರು ನೋಡಿ, ಅವ್ರ ಮಾತು ಕೇಳಿಸ್ಕೊಳಕ್ಕೆ
ಇವಾಗ
ಸರಿ, ಈಗ
ರೆಡಿ ಇಲ್ಲ.
ಏನಾಯ್ತು?
ಏನಾಯ್ತು ಅಂತ, ಈಗ ಎಷ್ಟಾಗಿದೆ?
40 ನಿಮಿಷ ಟೈಮ್ ವೇಸ್ಟ್ ಆಯ್ತಾನೆ, ಯಾಕೆ ಮಾಡ್ಬೇಕು ನೀವು?
ಏನ್ ನಿಂಗೆ ದುಡ್ಡು ಕೊಡ್ಬೇಕಾ?
10 ನಿಮಿಷ ಆಗಿದೆ ರೀ.
ಅದನ್ನೇ ಹೇಳೋದು ಕೇಳಿಸ್ಕೋಣ ಅಣ್ಣ. ನಾನು ಎಷ್ಟೊತ್ತು ವೆಯ್ಟ್ ಮಾಡ್ದೆ ಅಂತ ಅವ್ರು ಕೇಳಿ, ಇಲ್ಲ ಇನ್ನೊಬ್ರನ್ನ ಕೇಳಿ.
ಅವ್ರು ಅಲ್ಲಿ ಪಿಕಪ್ ಟೈಮಿಂಗ್ಸ್
ಪಿಕಪ್ ಟೈಮಿಂಗ್ ಹೆಂಗ್ ಮಾಡಿದೆ ನೀನು?
ಅಣ್ಣ, ನಾನು ಅದನ್ನೇ ಫಸ್ಟ್ ನಾನು ಹೇಳಿದ್ ಕೇಳಿಸ್ಕೊಳ್ಳಿ. ನಾನು ಏನು ಹೇಳ್ತಿದ್ದೀನಿ ಗೊತ್ತಾ? ಇಲ್ಲಿ ಬಂದು ಒಂದೇ ಎಲೆ ಇದೆ ಅಣ್ಣ, ಮೋಸ್ಟ್ಲಿ ಫೇಕ್ ಐಡರ್ ಇರ್ಬೋದು ಅಂತ ಇದಕ್ಕೆ ಇಲ್ಲೇ ಪಿಕಪ್ ಇಲ್ಲೇ ಡ್ರಾಪ್ ತೋರಿಸ್ತಿದೆ ಅಂದಿದ್ದಕ್ಕೆ ಇಮಿಡಿಯೇಟ್ ಆಗಿ ನಾನು ಇದು ಮಾಡಿದೆ.
ಹಾಂ ಹಾಂ ಹಾಂ
ಅದಾದ್ಮೇಲೆ ಹಣ ಹೋಗಿ ನಿಮ್ಮ ಮ್ಯಾನೇಜರ್ ಕರೆ ಅಂದೆ.
ಹಾಂ
ಹೋಗಿ 2-3 ಸರಿ ಹೋಗಿ ಮೇಲೆ ಬಂದ್ರು.
ಹಾಂ
ಅದಾದ್ಮೇಲೆ ನಾನು ಸುಮ್ಮನೆ ಇಲ್ಲೇ ಕೂತಿದ್ದೆ. ಅದಾದ್ಮೇಲೆ ನಿಮ್ಮ ಮ್ಯಾನೇಜರ್ ಅವ್ರು ಯಾರೋ ಇನ್ನೊಬ್ರು ಹೆಡ್ ಆಫೀಸ್ ಏನೋ ಅಂದ್ರು, ಅವರು ಕಾಲ್ ಮಾಡಿದ್.
ಹಾಂ ಹಾಂ
ನಾನು ಪಿಕಪ್ ಮಾಡಿದ್ಮೇಲೆ ವೆಯ್ಟ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ನೀವು ಕೇಳಿಸ್ಕೊಳ್ಳಿ ನಾನು ಮಾತಾಡೋದನ್ನ. ಏನಕ್ಕೆ ಅಂದ್ರೆ ಪಿಕಪ್ ಇಲ್ಲೇ ತೋರಿಸ್ತಿತ್ತು, ಇಲ್ಲೇ ಡ್ರಾಪ್ ತೋರಿಸ್ತಿತ್ತು. ನನ್ಗೆ ಅದಕ್ಕೆ ಡೌಟ್ ಬಂದು ಪಿಕಪ್ ಮಾಡಿದೆ ನಾನು. ನೀವು ನನ್ನ ಮಾತು ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ.
ಪಿಕಪ್ ಮಾಡಿದ್ದೀರಲ್ವಾ? ಪಿಕಪ್ ಮಾಡಿದ್ದೀರಲ್ವಾ?
ಹಾಂ, ಅದನ್ನೇ ನಾನು ಹೇಳ್ತಿರೋದಣ್ಣ.
ಪಿಕಪ್ ಮಾಡಿದ್ದೀರಲ್ವಾ?
ಅಣ್ಣ, ಇಲ್ಲಿ ಇನ್ನೊಂದ್ಸರಿ ಕೇಳ್ತೀನಿ ಕೇಳಿಸ್ಕೊಳ್ಳಿ. ಇಲ್ಲೇ ಪಿಕಪ್ ಇಲ್ಲೇ ಡ್ರಾಪ್ ತೋರ್ಸಕ್ಕೆ ಇಲ್ಲೇ ಪಿಕಪ್ ಮಾಡಿ ಇಲ್ಲೇ ವೆಯ್ಟ್ ಮಾಡಿ ನಿಮ್ಗೆ ಕಾಲ್ ಮಾಡಿರೋದು ನಾನು. ಫಸ್ಟ್ ನನ್ನ ಮಾತು ಕೇಳಿಸ್ಕೊಳ್ಳಿ.
ಟೈಮ್ ಎಂತಪ್ಪ?
ಹಾಂ ಹಾಂ
ಟೈಮ್ ಎಂತಪ್ಪ?
ಹಾಂ, 10:50, 11:30.
50. ఇప్పుడెంతప్ప టైము? ఇప్పుడు ఎంతసేపు అయిందప్ప?
ಹಾಂ ಹಾಂ,
ఇప్పటికి 40 నిమిషాలు అయింది.
ಹಾಂ ಹಾಂ ಆಯ್ತಣ್ಣ, ನಿನ್ ಲೆಕ್ಕಾಚಾರಕ್ಕೆ ಬರೋಣ.
ಇಷ್ಟೊತ್ತಿಗೆ 40 నిమిషాలు. ನಾನು ಎಷ್ಟೊತ್ತು ಆಯ್ತು ನಿಮಗೆ ಮಾತಾಡಿ? ಒಂದು ನಿಮಿಷ ಅಣ್ಣ, ನಾನು 10 ನಿಮಿಷ.
20 ನಿಮಿಷ ವೆಯ್ಟ್ ಮಾಡಿದೆ ಅಂತಾನೆ ಇಟ್ಕೋ ನೀನು.
ಟೈಮ್ ಎಂತಪ್ಪ?
ನೀನು ಫಸ್ಟ್ ಆಫ್ ಆಲ್ ಯಾಕೆ ಮಾಡ್ಬೇಕಣ್ಣ ನೀವು ಆ ಥರ?
15 నిమిషాల ముందు.
ಮಿನಿಟ್ಸ್ ಹೇಗೋ. ಹಾಂ ಹಾಂ ಹಾಂ, 10:59.
ఎంతసేపు అయింది? ఈ పికప్ చేసి ఎంతసేపు అయింది? 59కి నాకు ఫోన్ చేసినది 15 మినిట్స్ ముందు.
ಹಾಂ ಹಾಂ,
10 నిమిషాలు, 10 ನಿಮಿಷ ನನಗೆ ಫೋನ್ ಮಾಡಿದೆ.
ಅಣ್ಣ, ನೀನು ಮತ್ತೆ ಅದೇ ಮಾತಾಡಬೇಡ. ಒಂದು ನಿಮಿಷ ನನ್ನ ಮಾತು ಕೇಳಿಸ್ಕೊಳ್ಳಿ.
ಹೌದು ಸರ್, ನಿಮ್ಮ ಡ್ರಾಪಿಂಗ್ ಇರುತ್ತೆ 10 ನಿಮಿಷ ನಿಮ್ದು ಇದೆ.
ಅದೇ ಅದೇ ಪುರಾಣ ಮಾತಾಡಬೇಡ.
10 ನಿಮಿಷ ಕಸ್ಟಮರ್ಗೆ ನೀವು ಮಾತಾಡಬೇಕು.
ನಾನು ನೀನು ಫೇಕ್ ಆರ್ಡ್ರ್ ಅಂತ ಹೇಳ್ಬಿಟ್ಟು ನಾನು ಪಿಕಪ್ ಮಾಡಿ ಇಲ್ಲೇ ಕೂತಿದ್ದೀನಿ, ಅರ್ಥ ಆಗ್ತಿದೆ. ನಿಮ್ಮ CC camera check ಮಾಡ್ಕೋ, ಎಷ್ಟೊತ್ತು ಕೂತಿದ್ದೀನಿ ಅಂತ.
ಹಾಂ,
ನನ್ನ ಹತ್ರ ರೆಕಾರ್ಡ್ ಇದೆ. ನಾನೇನು ನಿಮ್ಮ ಹತ್ರ ಬ್ಲೈಮ್ ಮಾಡೋ ಅವಶ್ಯಕತೆ ನನಗಿಲ್ಲ.
ಆಯ್ತಪ್ಪ,
ಹೌದು ಸರ್, ನೀವು ಅವ್ರಿಗೆ
ಈ ಪ್ರತಿದಿನ
ಎಕಡೆ ಇಟ್ಕಪ್ಪ. ಈಗ
ಮಾತನಾಡ್ತಾರೆ. ಇವಾಗ ಏನು ಮಾಡ್ಬೇಕು ಹೇಳಿ?
ಅಣ್ಣ, ಪ್ರತಿದಿನ ಇದೇ ಥರ ಮಾಡಿದ್ರೆ ನಮಗೆ
ನಿಮ್ಗೆ ಏನು ಮಾಡ್ಬೇಕು ಹೇಳಿ?
ಯಾರು ಮಾಡಿದಾರೆ ಪ್ರತಿ ದಿವಸ?
ಈಗ ಯಾಕೆ ಮಾಡಿದ್ರು?
ಇದು ಫುಡ್ ಆನ್ ಬರ್ತಾ ಇಲ್ಲ, ಸ್ವಿಗ್ಗಿ
ನಿಮ್ಗೆ ಏನು ಮಾಡ್ಬೇಕು ಹೇಳಿ?
ಸುಮ್ಮನೆ ಇರೋಣ ಅಣ್ಣ.
ಬರ್ತಾ ಪ್ರತಿ ತೋರ್ಸವ, ಪ್ರತಿ ದಿವಸ ತೋರ್ಸವ.
3-4 ವರ್ಷದಿಂದ ನಾವು ಇದ್ರಲ್ಲೇ ಕೆಲಸ ಮಾಡ್ತಾ ಇದೀವಿ.
ಇವತ್ತು ನಾನು ಈಗ ನೋಡು, ಪ್ರತಿ ದಿವಸ ಮಾಡಿ ಇವತ್ತು ನಮ್ಮ ಸ್ವಿಗ್ಗಿ ಜೊಮ್ಯಾಟೊ ಆನ್ ಇದೆ ಅಂತ, ಆಪಲ್ ಇದೆ ಅಂತ ಬಂದಿದಾಗ ನಾವೇ ಮಾಡ್ತಿರೋದು. ಈಗ ಇನ್ನೇನಿಲ್ಲ, ಇನ್ನೇನು ಅದು ಬಿಟ್ಟರೆ ಬೇರೇನೂ ಇಲ್ಲ.
ಅದು ಆರ್ಡರ್ ಬರ್ತಾ ಇದೆಯಲ್ಲ ಅಂತ ನಾನು.
ಇದು ಪ್ರತಿ ದಿವಸ ಆರ್ಡರ್ ಬಂದಿದೆ ಅಂತ
ಈಗ
ನೀವು
ತೋರ್ಸಪ್ಪ.
ಈಗ ಯಾವಾಗಲೇ ಅಂದ್ರು ಅವ್ರ ರೇಟಿಂಗ್ಗೆ ಅಂತಂತ.
ರೇಟಿಂಗು ಗೀಟಿಂಗ್ ಅಲ್ಲ, ಸ್ವಿಗ್ಗಿ ಜೊಮ್ಯಾಟೊ ನಾವು ಸ್ಟಾರ್ಟಿಂಗು ಆಪ್ ನೋಡ್ತೀವಿ, ಆಪಲ್ ಇದೆ ಅಂತ ನಮ್ಮ
ಸರ್, ಇವಾಗ ಸ್ವಿಗ್ಗಿ ಆರ್ಡರ್ ಬಂದಿದೆ ಇಲ್ವಾ?
ಆಯ್ತು ಆಯ್ತು ಆಯ್ತು, ನೀವೇ ಬುಕ್ ಮಾಡಿ ನೀವೇ ಇದು ಮಾಡಿದ್ರಲ್ಲ.
ಇದ್ರಲ್ಲಿ ಆನ್ ಮಾಡ್ತೀವಿ. ಹಾಂ
ಹಾಂ
ನಾನು ಕೇಳ್ತಿರೋದು ಇಷ್ಟೇ, ನೀವು ಬಂದಿದ ತಕ್ಷಣ ನಿಮ್ಮ ಸ್ಟಾಫ್ಗೆ ಯಾಕೆ ಇನ್ಫಾರ್ಮ್ ಮಾಡಿಲ್ಲ ನೀವು?
ಹಾಂ, ಯಾರು?
ಸರ್, ಅವ್ರ ಬಲ್ಲ ಅವ್ರ ಕತೆ ಬಿಡಿ ಸರ್. ಇವಾಗ ನಾನು ಕಸ್ಟಮರು, ನಾನು ಮಾಡಿದ್ದೀನಿ ಆರ್ಡ್ರು.
ಹ್ಞೂ ಹ್ಞೂ
ನನಗೆ ಫೋನ್ ಮಾಡಬೇಕಲ್ಲ ನೀವು?
ಮಾಡಿದ್ದೀನಿ ಅಣ್ಣ.
ಅದಕ್ಕೆ ಬಂದಿಲ್ಲ, ಇವಾಗ ಬಂದಿದೆ, ನಾನು ಕೊಟ್ಟಿದ್ದೆ. ನಾನು ಅಲ್ಲಿ ಅದಕ್ಕೆ ಎತ್ಕೊಂಡ್ ಬರ್ಬೇಕು. ನಾನು ಎಲ್ಲ ಅಡ್ರೆಸ್ ಹಾಕಿದ್ರೆ ಅಲ್ಲಿ ಎತ್ಕೊಂಡ್ ಬರ್ಬೇಕು ನೀವು.
ನೀನು ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ನೀನು ಹೇಳಿದ್ರೆ ಅದಕ್ಕೆಲ್ಲ ಕೇಳ್ಬೇಕಾ?
ನೀವು ಇವಾಗ ನೀನು ಇಲ್ಲದಿದ್ರೆ ಕ್ಯಾನ್ಸಲ್ ಮಾಡ್ಕೋಬೇಕು ಸರ್, ಕ್ಯಾನ್ಸಲ್ ಮಾಡ್ಕೋಬೇಕು ಸರ್.
ಏನಣ್ಣ ನಿನ್ನ ಪ್ರಕಾರ? ಒಂದು ನಿಮಿಷ, ನಿನ್ನ ಪ್ರಕಾರ ನೀನು ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ನಾನು ಏನು ಬೇಕಾದ್ರೂ ಮಾಡ್ಬೇಕಾ? ನಮ್ಮ ಟೈಮ್ಗೆ ವ್ಯಾಲ್ಯೂ ಇಲ್ಲ, ನಮಗೆ ವ್ಯಾಲ್ಯೂ ಇಲ್ಲ.
ಇವಾಗ ನಿನ್ಗೆ ಅಡ್ರೆಸ್ ಎಲ್ಲಿ ಕೊಟ್ಟಿದ್ದೀನಿ? ನಿಮ್ಗೆ ಅಡ್ರೆಸ್ ಎಲ್ಲಿ ಕೊಟ್ಟಿದ್ದೀನಿ?
ನಿಮ್ಮ ಪ್ರಕಾರ ಈಗ ನಮಗೂ ನಮ್ಮ ಟೈಮ್ಗೂ ವ್ಯಾಲ್ಯೂ ಇಲ್ಲ.
ಇವಾಗ ಆಯಿತು ಸರ್, ಆಯಿತು, ಹೋಗಿ ಅಷ್ಟೇ.
ಹಾಂ, ನೋಡ್ತೀರಾ? ನಾನು ನೋಡ್ತೀರಾ ಅಣ್ಣ? ನೋಡ್ತೀರಾ? ಈಗ ನಾನು ಟಿಕೆಟ್ ರೈಸ್ ಮಾಡಿ ನಿಮ್ಮ ಸೆಂಟ್ರಲ್ಗೆ ನಾನು ಹಾಕ್ಸ್ಲಿಲ್ಲ ಅಂದ್ರೆ ಅವಾಗ ಕೇಳು.
ಹ್ಞೂ,
ನೋಡ್ತೀಯಾ? ನೋಡ್ತೀಯಾ ಅಣ್ಣ?
ಕಸ್ಟಮರ್ ನೀನು ಫೋನ್ ಮಾಡ್ಬೇಕಣ್ಣ.
ಅಣ್ಣ ಅವೆಲ್ಲ ಬೇಡ, ನೀನು ನೋಡ್ತೀಯಾ? ನಾನು ಹಾಕ್ಸ್ಲಾ?
ಕಸ್ಟಮರ್ ಫೋನ್ ಮಾಡ್ತೀರಾ, ನೀನು ಮಾತ್ರ 20 ನಿಮಿಷ 30 ನಿಮಿಷ ಅಂತ ಹೇಳ್ತೀರಾ.
ನಾನು ಹಾಕ್ಸ್ಲಾ? ನೀನು ಇಷ್ಟೆಲ್ಲ ಮಾತಾಡ್ತೀಯ, ನಾನು ಹಾಕ್ಸ್ಲಾ?
ಟೈಮಿಂಗ್ ನೋಡಿ, ಟೈಮಿಂಗ್ ನೋಡಿ ಮಾತಾಡ್ರಿ, ಟೈಮಿಂಗ್ ನೋಡಿ ಮಾತಾಡ್ರಿ.
ಕೊಡು ಬಿಲ್ಲು, ಕೊಡು ಬಿಲ್ಲು. ನಾನು ಹಾಕ್ಸ್ಲಾ? ನಾನು ಹಾಕ್ಸ್ಲಾ?
ಹೋಗ್ಬಿಟ್ಟು ಆಯ್ತು, ಮಾತಾಡ್ಕೊ ಹೋಗ್ರಿ, ಮಾತಾಡ್ಕೊ ಹೋಗ್ರಿ.
ಹಾಂ, ಮಾತಾಡ್ಕೊ ಹೋಗ್ಲಿನಾ? ಇದೇ ಮಾತು ನಾನು ಮರ್ಯಾದೆಯಿಂದ ಬಂದು ಮಾತಾಡ್ದೆ ನಿನ್ನ ಹತ್ರ.
ನಾನು ಎಷ್ಟು ಮಾತಾಡಿದ ಮಾತಾಡ್ತಾ ಇದ್ದೀನಿ, ನೀನೇನು ಮಾತಾಡ್ತಾ ಇದೀಯಾ?
ಏನ್ ಮರ್ಯಾದೆ ಮಾತಾಡ್ದೆ ನೀನು? ದುಡ್ಡು ಕೊಟ್ಟೆ ನಾನು ಅಂತಂದ್ರೆ ನೀನು ದುಡ್ಡು ಕೊಟ್ಟೆ ಅಂದ್ಬಿಟ್ಟು ನಾನು ನಿನ್ನ ಮನೇಲಿ ಮನೆ ಕೆಲಸ ಎಲ್ಲ ಮಾಡಕ್ ಬಂದಿದ್ದೀನಾ?
ಒಂದು ನಿಮಿಷ, ನಾನು ಅಡ್ರೆಸ್ ಎಲ್ಲಿ ಕೊಟ್ಟಿದ್ದೀನಿ ನಿಮಗೆ?
ಅಯ್ಯೋ, ಮಾತು ಮಾತು ಮಾತ್ರ
ಅದನ್ನೇ ಹೇಳ್ತಾ
ನಾನು ಅಡ್ರೆಸ್ ಎಲ್ಲಿ ಕೊಟ್ಟಿದ್ದೀನಿ?
ಹೋಗ್ತಾ ಇರುತ್ತೆ ಬಿಡಿ.
ಅಡ್ರೆಸ್ಗೆ ಬಂದು ನಾನು ಕಸ್ಟಮರ್ಗೆ ಫೋನ್ ಮಾಡ್ಬೇಕ್ರಿ, ಕಸ್ಟಮರ್ಗೆ ಫೋನ್ ಮಾಡ್ಬೇಕು, ಕಸ್ಟಮರ್ಗೆ ಫೋನ್ ಮಾಡ್ಬೇಕು ನೀವು, ಕಸ್ಟಮರ್ಗೆ ಫೋನ್ ಮಾಡ್ಬೇಕು ನೀವು.
ಇರೋದು, ಅದನ್ನೇ ಹೇಳ್ತಾ ಇರೋದು. ನೀನು ದುಡ್ಡು ಕೊಡ್ತೀಯ ಅಂದ್ಬಿಟ್ಟು ನಾನು ಎಲ್ಲನೂ ಮಾಡಕ್ ಅಣ್ಣ, ಕಸ್ಟಮರ್ ಅಂದಿದ್ದಕ್ಕೆ ನಿಂಗೆ ಇಷ್ಟೊತ್ತು ಮರ್ಯಾದೆ ಕೊಟ್ಟು ಮಾತಾಡ್ತಿರೋದು ನಾನು. ಕಸ್ಟಮರ್ ಅದಕ್ಕೆ ಇಷ್ಟೊತ್ತು ಮರ್ಯಾದೆ ಕೊಟ್ಟು ಮಾತಾಡ್ತಿರೋದು.
ಒಂದ್ ನಿಮಿಷ, ಮಾತು ಮಾತು ಮಾತ್ರ ಹೋಗ್ಬೇಡ ಬಿಡಿ, ಮಾತು ಹೋಗ್ತಾ ಇರ್ತವೆ ಬಿಡಿ.
ಮಾತಿಗೆ ಮಾತಲ್ಲ ಅಣ್ಣ, ಅವ್ರು ಮಾತಾಡೋದು ನೋಡು. ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ಏನ್
ಏನೋ ಮುಡ್ಸ್ಕೊಂಡು
ಈಗ
ಬೇಕಾದ್ರೂ
ಹೋಗಿ ಅಷ್ಟೇ.
ಅಲ್ಲಪ್ಪ,
ಮಾಡ್ತಾನಂತೆ.
ಇವಾಗ
ಹೋಯ್ತು ಹೋಗಿ ಈಗ ಬಾ ಬಾ ಇಲ್ಲಿ. ನೀನು ಡೆಲಿವರಿ ಮಾಡ್ಬೇಕಲ್ವಾ?
ಅಣ್ಣ, ನಾನು ಅದಕ್ಕೆ ಮರ್ಯಾದೆ ಕೊಟ್ಟು ಬಂದಿದ ತಕ್ಷಣ ನಾನು ಏನು ಕೇಳಿದೆ?
ಸರಿ ಆಯ್ತು ಬಾ.
ಮಾತ್ ಮಾತ್ ಹೋಗ್ತಾ ಇರುತ್ತ ಬಿಡಿ.
ಬೆಳಗ್ಗೆ ಹೋಟ್ಲು ಸುಮ್ಮನೆ ಅವೆಲ್ಲ ಹೋಗು. ಸರಿ, ನೀನು ಮಾಡ್ಬೇಕಲ್ಲ ಹೋಗು.
ನಾನು ದುಡ್ಡು ಕೊಟ್ಟು ಏನು, ನಾನು ದುಡ್ಡು ಕೊಟ್ಟೆ ಅಂದರೆ ಏನು? ನೀನು ದುಡ್ಡು ಕೊಟ್ಟೆ ನೀವು ಇಲ್ಲಿ ಕೆಲಸ ಮಾಡ್ಬೇಕಾ?
ಆಯ್ತು, ಏನು ಮಾಡ್ಬೇಡ, ಆಯ್ತು ಹೋಗು ಬಾ.
ನಾನು ದುಡ್ಡು ಕೊಟ್ಟಿರೋದು ನಾನು ಡೆಲಿವರಿ ಮಾಡೋಕ್ಕಷ್ಟೇ.
ಆಯ್ತು ಬಾರಪ್ಪ, ಹೋಗಪ್ಪ ನೀನು.
ಅದೇ ದುಡ್ಡು ನಾನು ಈಗಲೇ ಬಿಸಾಕ್ಲಾ?
ಹೋಗೋಣ
ಆಯ್ತು ಹೋಗು.
ದೌಲತ್ ಮಾತು ನನಗೂ ಬರುತ್ತೆ.
ಹೋಗೋಣ, ಮಾತ್ ಮಾತು ಹೋಗ್ತಾ ಇರುತ್ತ ಬಿಡೋಣ.
ಆಯ್ತು ಹೋಗು, ಹೋಗಪ್ಪ.
ಇಲ್ಲೇ ಕೂತ್ಕೊಂಡು ನಿನ್ ಕೈಯಲ್ಲೇ ಸರ್ವ್ ಮಾಡಿಸ್ಕೊಂತೀನಿ ಬೇಕಂದ್ರೆ ನಾನು, ಆಯ್ತಾ? ಇಲ್ಲೇ ಕೂತ್ಕೊಂಡು ನಿಮ್ ಕೈಯಲ್ಲೇ ಸರ್ವ್ ಮಾಡಿಸ್ಕೊಂತೀನಿ ಬೇಕಂದ್ರೆ.
Petrol bunk.
ಏನ್ DELIVERY BOYS ಅಂದ್ರೆ ವ್ಯಾಲ್ಯೂ ಕೊಡಕ್ ಫಸ್ಟ್ ಕಲ್ತ್ಕೋ.
ಯಾರು ಕೊಟ್ಟಿಲ್ಲ ಈಗ ಡೆಲಿವರಿ.
ಅವ್ನು ಮಾತಾಡೋದು ನೋಡು. ದುಡ್ಡು ಕೊಟ್ಟು, ಒಂದ್ ನಿಮಿಷ, ದುಡ್ಡು ಕೊಡ್ತೀನಿ ತಾನೆ
ಅವನು ಸಾರು ಸಾರು ಅಂತ ಇದ್ದಾನೆ,
ಆಯ್ತು ಬಿಡೋಣ, ಹೋಗೋಣ.
ಅಂದ್ರೆ
ಅವನು ಸಾರು ಸಾರು ಅಂತಾನೆ ಹೇಳ್ತಾ
ಮಾತ್ ಮಾತ್
ಸರ್ ಅಲ್ಲ, ಇಲ್ಲೇ ಕೂತ್ಕೊಂಡ್ ಬೇಕಾದ್ರೆ ಇಲ್ಲೇ ಅವ್ನ ಕೈಯಲ್ಲೇ ಸರ್ವ್ ಮಾಡಿಸ್ಕೊಂತೀನಿ.
ಇದ್ದಾನಲ್ವಾ? ಅಲ್ಲ, ಇವಾಗ ಅವನು ಈಗ ಸಾರು ಸಾರು ಅಂತ ಇದ್ದಾನೆ ಅಲ್ವಾ?
ಸರ್ ಅಂದಿಲ್ಲ ನಾನು, ದುಡ್ಡು ಕೊಡ್ತೀನಿ ಅಂದ್ಬಿಟ್ರೆ
ಅವನು ಇವಾಗ ಲಾಸ್ಟಲ್ಲಿ ನೀವು ಹಂಗೆ ಮಾತಾಡ್ತೀರಲ್ಲ, ಅದಕ್ಕೆ ಹೇಳ್ತಿರೋದು.
ಏನ್ ಹಂಗ್ ಮಾತಾಡೋ, ಸುಮ್ಮನೆ ಇರೋಣ. ಏನು ನಿಮ್ ತಪ್ಪ, ಅವ್ರ ತಪ್ಪ ಅವ್ರು ಒಪ್ಕೊಳಕ್ ರೆಡಿ ಇಲ್ಲ. ನಿಮ್ ರೇಟಿಂಗ್ಗೋಸ್ಕರ ನಮ್ ಟೈಮ್ ವೇಸ್ಟ್ ಮಾಡೋ 40 ನಿಮಿಷ ಇಲ್ಲಿ ಅವ್ನ ಕೈಲೇ ನನ್ ಇದೇ ಮಾತು ಹೇಳ್ತೀವಿ ನೋಡಿ, ಅವ್ರ ಕೈಲೇ ಸರ್ವ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ಕೇಳಿ.
ಆಯ್ತು ಹೋಗ.
ಏನು ಹೋಗಲ್ಲ, ಫಸ್ಟ್ ರೆಸ್ಪೆಕ್ಟ್ ಕೊಡೋದು ಮಾತಾಡಕ್ ಕೇಳಿ ಅವ್ನಿಗೆ.